ಕಿ ಜೈ ಜೈ.
ಒಂದ್ ಸಾವಿರ.
ಒಂದ್ ಸಾವಿರ ಮಾಡ್ಕೊಂಡಿದ್ದಾರೆ. ಯಾವ ಅಭ್ಯರ್ಥಿಗಳ ಗಮನಕ್ಕೂ ತರದೇನೆ ಇವರು ಏಕಾಏಕಿ ಒಂದ್ ಸಾವಿರಕ್ಕೆ ಸೀಮಿತ ಮಾಡ್ಕೊಂಡಿದ್ದಾರೆ. ಒಂದ್ ನಿಮಿಷ. ಸುಮಾರು ಜನ ಏನಾಗಿದೆ ಅಂದ್ರೆ ಅಭ್ಯರ್ಥಿಗಳು ಏಜ್ ಮುಗಿತಾ ಇದೆ. ಸೊ ನಾವು ಐದು ವರ್ಷದಿಂದ ಕಾಯ್ತಾ ಇದೀವಿ. ಒಂದ್ ನಿಮಿಷ, ಐದು ವರ್ಷದಿಂದ ಕಾಯ್ತಾ ಇದೀವಿ. ಸುಮಾರು ಜನ ಅಷ್ಟು ವರ್ಷದಿಂದ ಅಪ್ಲಿಕೇಶನ್ ಹಾಕಿ ಎರಡ್ ಸಾವಿರದ ಎಂಟುನೂರು ಹದಿನಾಲ್ಕು ಪೋಸ್ಟ್ ಇದಾವೆ ಅಂತಾನೆ ನಾವು ಇಷ್ಟು ದಿನ ಅನ್ಕೊಂಡಿದ್ದು. ಬಟ್ ಇತ್ತೀಚೆಗೆ ಗೊತ್ತಾಗಿದ್ದು ಬರೀ ಸಾವಿರ ಪೋಸ್ಟ್ ಅಂತ. ದಯವಿಟ್ಟು, ಯಾಕಂದ್ರೆ ಅಭ್ಯರ್ಥಿಗಳು ಲಾಸ್ಟ್ ಕೊನೆಯ ಅವಕಾಶ ಆಗಿದೆ ಈ ಕೋವಿಡ್ ಬಂದಾಗಿಂದ. ಸೊ ಸುಮಾರು ಜನ ಅಭ್ಯರ್ಥಿಗಳು ಕೆಲಸ ಕೂಡ ಕಳ್ಕೊಂಡ್ಬಿಟ್ಟಿದ್ದಾರೆ. ದಯವಿಟ್ಟು ಮೇಡಮ್, ನೀವು ಸರ್ಕಾರದ ಗಮನಕ್ಕೆ ತಗೊಂಬನ್ನಿ.
ಅದನ್ನು ಗಮನಕ್ಕೆ ತರ್ತೀವಿ.
ಗಮನಕ್ಕೆ ತಗೊಂಬನ್ನಿ.
ಇದೆರಡು ಇಮಿಡಿಯೇಟ್ ಮಾಡ್ತೀವಿ, ಓಕೆ.
ಹಾ. ಸೊ ಆಮೇಲೆ ನೀವು ಪಾರದರ್ಶಕವಾಗಿ ನಡೆಸ್ತಾ ಇದೀವಿ ಅಂತ ಹೇಳ್ತಾ ಇದ್ದೀರಾ ಮೇಡಮ್. ಇತ್ತೀಚೆಗೆ ನೀವೇನು ನಡೆಸ್ತಾ ಇದ್ರಲ್ಲ ಚಾಲಕರ ಪರೀಕ್ಷೆನ, ಸೊ ಅದು ರಿಸಲ್ಟ್ ಆನ್ಲೈನ್ ಅಲ್ಲಿ ಬಿಡ್ತಾ ಇಲ್ಲ. ನೀವು ಇತ್ತೀಚೆಗೆ ಬಿಡ್ತಾ ಇದ್ದೀರಾ ಇಪ್ಪತ್ತನೇ ತಾರೀಕಿಂದ. ನಾನು ನಿಮ್ ಗಮನಕ್ಕೆ ತರ್ತೀನಿ ಏನ್.
ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ ನೋಡಿ, ನಾವು ಮಾರ್ಚ್ ಇಪ್ಪತ್ತನೇ ತಾರೀಕು ಗುರುವಾರ ವಾಯುವ್ಯ ಕರ್ನಾಟಕ ಸಾರಿಗೆ ಸಂಸ್ಥೆಯ ಎಮ್ ಡಿ ಆಗಿರುವಂಥ ಪ್ರಿಯಾಂಕ್ ಅವರಿಗೆ ನಾವು ಮನವಿ ಪತ್ರನ ಕೊಟ್ವಿ. ಸೊ ಎಲ್ಲ ಅಭ್ಯರ್ಥಿಗಳು ಕೂಡ ನಾವು ಸಿದ್ಧಾರೂಢರ ಮಠದಲ್ಲಿ ಸೇರಿದ್ವಿ. ಹುಬ್ಬಳ್ಳಿಯ ಸಿದ್ಧಾರೂಢ ಮಠಕ್ಕೆ ಹೆಚ್ಚು ಕಮ್ಮಿ ಅಂದರೆ ಒಂದು ಮುನ್ನೂರೈವತ್ತು ಜನ ಅಭ್ಯರ್ಥಿಗಳು ಕೂಡ ಬಂದಿದ್ದರು. ಸೊ ಎಲ್ಲ ಅಭ್ಯರ್ಥಿಗಳ ಕಡೆಯಿಂದನೂ ಕೂಡ ನಾವು ಒಂದು ಮನವಿ ಪತ್ರಕ್ಕೆ ಸೈನು ಕೂಡ ಹಾಕಿಸ್ಕೊಂಡ್ವಿ. ಸ್ನೇಹಿತರ, ವಿಡಿಯೋನ ನೀವು ಕಂಪ್ಲೀಟಾಗಿ ನೋಡಿ, ನಾವು ಯಾವ ಥರ ಒಂದು ಮನವಿ ಪತ್ರ ಕೊಟ್ವಿ, ಎಷ್ಟು ಜನ ಅಭ್ಯರ್ಥಿಗಳೆಲ್ಲ ಸೇರಿದ್ರು ಅನ್ನೋದು ನಿಮಗೂ ಕೂಡ ಕಂಪ್ಲೀಟಾಗಿ ಗೊತ್ತಾಗುತ್ತೆ. ಹಾಗೆ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಅಭ್ಯರ್ಥಿಗಳು ಕೂಡ ನಮ್ಮ ಜೊತೆ ಕೈ ಜೋಡಿಸ್ಬೇಕಾಗತ್ತೆ. ರಾಮಲಿಂಗಾರೆಡ್ಡಿ ಸರ್ಗೆ ಮತ್ತು ಮಾನ್ಯ ಮುಖ್ಯಮಂತ್ರಿಗಳಿಗೂ ಕೂಡ ಮನವಿ ಪತ್ರ ಕೊಡಬೇಕಾದ್ರೆ, ಇವಾಗ ನಾವೇನು ಹುಬ್ಬಳ್ಳಿಯಲ್ಲಿ ಸೇರಿದ್ವಲ್ಲ, ಇದಕ್ಕಿಂತ ಜಾಸ್ತಿ ಸಂಖ್ಯೆ ನಮಗೆ ಅಭ್ಯರ್ಥಿಗಳು ಬೆಂಬಲ ಕೊಟ್ಟರೆ ನಮ್ಮ ಒಂದು ಏನು ನಾವು ಕಾರ್ಯನ ಹಮ್ಮಿಕೊಂಡಿದ್ವಿ ಅದು ಯಶಸ್ವಿ ಆಗೇ ಆಗುತ್ತೆ ಅಂತ ನನಗೂ ಕೂಡ ಅನಿಸ್ತಾ ಇದೆ. ಸೊ ಬಂದಿರುವಂಥ ಅಭ್ಯರ್ಥಿಗಳಿಗೆ ಎಲ್ಲರಿಗೂ ಕೂಡ ಒಂದು ನಾನು ಒಂದು ಬ್ರೀಫ್ ಸ್ಪೀಚನ್ನು ಕೊಟ್ಟೆ. ಸೊ ಹಾಗೆ ಅಲ್ಲಿ ಮೀಡಿಯಾದವರು ಕೂಡ ಬಂದಿದ್ದರು, ಪಬ್ಲಿಕ್ ಮೀಡಿಯಾದವರು. ಸೊ ಪಬ್ಲಿಕ್ ಮೀಡಿಯಾದವ್ರಿಗೂ ಕೂಡ ನಾವು ಅದು ಏನು ಸಮಸ್ಯೆ ಆಗಿದೆ ಅನ್ನೋದನ್ನು ಅವ್ರಿಗೂ ಕೂಡ ನಾವು ಮನವರಿಕೆ ಮಾಡಿಕೊಟ್ವಿ. ಅವರು ಕೂಡ ನಮ್ಮ ಕಡೆಯಿಂದ ಒಂದು ಬೈಟು ಕೂಡ ತೊಗೊಂಡ್ರು. ಸೊ ಹೆಡ್ ಆಫೀಸರು ಕೂಡ ಅವರು ಕವರೇಜ್ ಮಾಡಿದರು. ಬಟ್ ಆವತ್ತು ನೆಕ್ಸ್ಟ್ ಡೇ ಅದು ಪಬ್ಲಿಷ್ ಆಗಬೇಕಾಗಿತ್ತು. ಆವತ್ತು ಎಲ್ಲ ಸ್ವಲ್ಪ ಕರ್ನಾಟಕದಲ್ಲಿ ಬಂದಿರೋದ್ರಿಂದ ಆ ಸುದ್ದಿನೇ ಓಡ್ತು. ನೆಕ್ಸ್ಟ್ ಅವರು ಅದನ್ನು ಪಬ್ಲಿಷ್ ಮಾಡಲಿಲ್ಲ. ಸೊ ನೆಕ್ಸ್ಟು ರಾಮಲಿಂಗಾರೆಡ್ಡಿ ಮನೆ ಮತ್ತು ಮುಖ್ಯಮಂತ್ರಿಗಳ ಹತ್ರ ಹೋದಾಗ ಸೊ ನಾವು ಖಂಡಿತ ಬಂದು ಅದನ್ನು ಕವರೇಜ್ ಮಾಡ್ತೀವಿ ಅನ್ನೋ ಒಂದು ಭರವಸೆನ ಕೊಟ್ಟಿದ್ದಾರೆ. ಸ್ನೇಹಿತರೆ, ನಮ್ಮ ಈ ಒಂದು ಏನು ಕಾಲ್ನಡಿಗೆ ಜಾಥಾ ಇತ್ತಲ್ಲ, ಇದು ಶಾಂತಿಯುತವಾಗಿ ಹುಬ್ಬಳ್ಳಿ ಸಿದ್ಧಾರೂಢರ ಮಠದಿಂದ ನಾವು ಸ್ಟಾರ್ಟ್ ಮಾಡಿದ್ವಿ. ಸ್ನೇಹಿತರೆ, ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ, ಕಂಪ್ಲೀಟಾಗಿ ಏನಾಯಿತು ಅಂತ ನಿಮಗೂ ಅರ್ಥ ಆಗುತ್ತೆ. ಹಾಗೇನಾದರೂ ನೀವು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಹೆಚ್ಚಿನ ಜನಕ್ಕೆ ವಿಡಿಯೋನ ಕೂಡ ಶೇರ್ ಮಾಡಿ.
ಸರ್ ನೋಡಿ, N W K R T ಸಿನವರು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನೇಮಕಾತಿನ ಹೊರಡಿಸಿದ್ರು. ಒಟ್ಟಿಗೆ ಎರಡ್ ಸಾವಿರದ ಎಂಟುನೂರ ಹದಿನಾಲ್ಕು ಪೋಸ್ಟಿಗೆ ನೇಮಕಾತಿ ಹೊರಡಿಸಿದ್ರು. ಅದರಲ್ಲಿ ಎರಡ್ ಸಾವಿರದ ಐನೂರು ಪೋಸ್ಟು ಬರೀ ಚಾಲಕರ ಹುದ್ದೆ ಇತ್ತು. ಆಮೇಲೆ ಎರಡ್ ನೂರ ಐವತ್ತೊಂಬತ್ತು ಹಿಂಬಾಕಿ, ಪರಿಶಿಷ್ಟ ಜಾತಿಯವ್ರ ಹಿಂಬಾಕಿ ಇತ್ತು. ಮತ್ತೆ ಐವತ್ತೈದು ಪೋಸ್ಟು ಚಾಲಕ ಹಿಂಬಾಕಿ ಇತ್ತು. ಓಕೆನಾ? ಸೊ ಟೋಟಲ್ ಆಗಿ ಇದಕ್ಕೆ ನಾವು ಐವತ್ತೆಂಟು ಸಾವಿರ ಜನ ಅಪ್ಲಿಕೇಶನ್ ಕೂಡ ಹಾಕಿದ್ವಿ.
ಇತ್ತೀಚೆಗೆ ಇವರು ಡಾಕ್ಯುಮೆಂಟ್ ವೆರಿಫಿಕೇಶನ್ ಕೂಡ ಮಾಡಿದ್ರು. ಸೊ ಡಾಕ್ಯುಮೆಂಟ್ ವೆರಿಫಿಕೇಶನ್ ಅಲ್ಲೂ ಕೂಡ ಯಾವುದೇ ಕಾರಣಕ್ಕೂ ಅವರ ಅಭ್ಯರ್ಥಿಗಳ ಗಮನಕ್ಕೆ ತರಲಿಲ್ಲ. ಸೊ ಸಾವಿರ ಪೋಸ್ಟ್ಗೆ ಸೀಮಿತ ಮಾಡ್ಕೊಂಡಿದೀವಿ ಅಂತ. ಮತ್ತೆ ಅವರ ಜಾಲತಾಣದ ಮುಖಾಂತರ, ಏನು ವೆಬ್ಸೈಟ್ ಮುಖಾಂತರನೂ ಕೂಡ ಅವರು ಯಾವುದೇ ಕಾರಣಕ್ಕೂ ನಮಗೆ ಒಂದು ಸಾವಿರಕ್ಕೆ ಸೀಮಿತ ಆಗಿದೆ, ಆರ್ಥಿಕ ಇಲಾಖೆಯಿಂದನೂ ಕೂಡ ಒಂದು ಸಾವಿರಕ್ಕೆ ಮಾತ್ರ ನಮಗೆ ಪರ್ಮಿಷನ್ ಕೊಟ್ಟಿದ್ದಾರೆ ಸರ್ಕಾರದಿಂದ ಅಂತ ಎಲ್ಲೂ ಕೂಡ ಅವರು ಅಭ್ಯರ್ಥಿಗಳ ಗಮನಕ್ಕೆ ತರಲಿಲ್ಲ. ಅಚಾನಕ್ ಆಗಿ ಇವರು ಒಂದು ಪೇಪರ್ ಅಲ್ಲಿ ಒಂದು ಪೇಪರ್ ಅಲ್ಲಿ ಒಂದು ಬೈಟ್ ಕೊಟ್ಬಿಟ್ಟು ಹೇಳ್ತಾರೆ ಎಂ ಡಿ ಮೇಡಮ್ ಅವರು, ಪ್ರಿಯಾಂಕ್ ಅವರು, ಸೊ ನಾವು ಬರೀ ನಮಗೆ ಆರ್ಥಿಕ ಇಲಾಖೆಯಿಂದ ಸಾವಿರ ಪೋಸ್ಟಿಗೆ ಮಾತ್ರ ಸೀಮಿತ ಮಾಡ್ಕೊಂಡಿದ್ವಿ, ನಮ್ಗೆ ಆರ್ಥಿಕ ಇಲಾಖೆಯಿಂದ ಬರೀ ಸಾವಿರ ಪೋಸ್ಟಿಗೆ ಮಾತ್ರ ನಮಗೆ ಪರ್ಮಿಷನ್ ಸಿಕ್ಕಿದೆ ಅಂತ. ಓಕೆನಾ? ಸೊ ಅದ್ರ ಜೊತೆಗೆ ಇವರು ನೋಡಿ ಇಲ್ಲಿ ಇದೇ ಇದೇ ಏನು ಇಲಾಖೆ ಇದೆಯಲ್ಲ, K S R T C ಇಲಾಖೆ, K S R T C ಇಲಾಖೆನಲ್ಲೂ ಕೂಡ ಎರಡ್ ಸಾವಿರದ ಐನೂರ ನಲವತ್ತೈದು ಪೋಸ್ಟ್ಗೆ ಕಾಲ್ಫರ್ ಆಗಿತ್ತು. ಬಟ್ ಅವರು ಕೂಡ ಐನೂರು ಐನೂರ ನಲವತ್ತೈದು ಪೋಸ್ಟ್ ಅನ್ನ ಕಮ್ಮಿ ಮಾಡ್ಕೊಂಡು ಎರಡ್ ಸಾವಿರಕ್ಕೆ ಸೀಮಿತ ಮಾಡ್ಕೊಂಡಿದ್ದಾರೆ. ಬಟ್ ಎರಡ್ ಸಾವಿರಕ್ಕೆ ಸೀಮಿತ ಮಾಡ್ಕೊಂಡಿರೋದನ್ನ ಅವರು ಯಾವ ವರ್ಗಕ್ಕೆ, ಯಾವ ಕ್ಯಾಟಗರಿಗೆ ಎಷ್ಟೆಷ್ಟು ಡಿವೈಡ್ ಮಾಡಿದೀವಿ ಅನ್ನೋದನ್ನ ಕ್ಲೀನ್ ಆಗಿ ಅವ್ರ ವೆಬ್ಸೈಟ್ ಅಲ್ಲಿ ಬಿಟ್ಟಿದ್ದಾರೆ. ಇದು ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡಕ್ಕೆ ಮುಂಚೆನೆ ಅವರು ಕ್ಲಿಯರ್ ಆಗಿ ಕೊಟ್ಟಿದ್ದಾರೆ. ಬಟ್ ಇವ್ರು ಯಾಕೆ ಕೊಡ್ತಾ ಇಲ್ಲ? ಯಾವ ಅಭ್ಯರ್ಥಿಗೂ ಗಮನಕ್ಕೆ ತರದೇನೆ ನಾವು ಎರಡ್ ಸಾವಿರದ ಎಂಟುನೂರ ಹದಿನಾಲ್ಕು ಪೋಸ್ಟ್ ಇದಾವೆ ಅಂತಾನೆ ನಾವು ಇಲ್ಲಿವರೆಗೂ ನಾವು ಆ ಪೋಸ್ಟ್ಗಳನ್ನ ನಂಬ್ಕೊಂಡು ನಾವು ಐದು ವರ್ಷದಿಂದ ಕಾಯ್ಕೊಂಡು ಇದೀವಿ. ಯಾವ ಅಭ್ಯರ್ಥಿಗೂ ಕೂಡ ಅವ್ರ ಗಮನಕ್ಕೆ ತಂದಿಲ್ಲ. ಸೊ ನಾವು ಒಂದ್ ಸಾವಿರ ಪೋಸ್ಟ್
ಎಷ್ಟು ಸಾವಿರ ಜನ ಆಕಾಂಕ್ಷ ಆಕಾಂಕ್ಷಿಗಳಿದ್ದಾರೆ?
ಐವತ್ತೆಂಟು ಸಾವಿರ ಜನ ಇದ್ದಾರೆ ಸರ್. ಇದರಲ್ಲಿ ಇಪ್ಪತ್ತೊಂದೂವರೆ ಸಾವಿರ ಜನ ಸೆಲೆಕ್ಟ್ ಆಗಿದ್ದಾರೆ ಎಕ್ಸಾಮ್ಗೆ.
ಈ ಕಾಲ್ಫಾರ್ ಮಾಡಿದ್ದು ಎರಡ್ ಸಾವಿರದ ಹದಿನಾಲ್ಕು ಹದಿನಾಲ್ಕು ಈಗ ಏಕಾಏಕಿ ಒಂದ್ ಸಾವಿರಕ್ಕೆ ಇಳಿಕೆ.
ಎರಡ್ ಸಾವಿರದ ಎಂಟುನೂರ ಹದಿನಾಲ್ಕು ಪೋಸ್ಟಿಗೆ ಕಾಲ್ಫಾರ್ ಮಾಡಿದ್ದಾರೆ, ಒಂದ್ ಸಾವಿರ ಮಾಡ್ಕೊಂಡಿದ್ದಾರೆ. ಯಾವ ಅಭ್ಯರ್ಥಿಗಳ ಗಮನಕ್ಕೂ ತರದೇನೆ ಇವರು ಏಕಾಏಕಿ ಒಂದ್ ಸಾವಿರಕ್ಕೆ ಸೀಮಿತ ಮಾಡ್ಕೊಂಡಿದ್ದಾರೆ.
ಹ್ಮ್.
ಬಟ್ ಸೀಮಿತ ಮಾಡ್ಕೊಂಡಿರೋದನ್ನ ಅವ್ರ ವೆಬ್ಸೈಟ್ ಮುಖಾಂತರನೂ ತಿಳಿಸಿಲ್ಲ, ಯಾವ ಅಭ್ಯರ್ಥಿ ಗಮನಕ್ಕೂ ತಂದಿಲ್ಲ. ಇದೆಲ್ಲ ಡಾಕ್ಯುಮೆಂಟ್ ವೆರಿಫಿಕೇಶನ್ ಆಗಕ್ಕೆ ಮುಂಚೆನೆ ಮಾಡ್ಬೇಕಾಗಿತ್ತು ಅವರು. ನಾವು ಎರಡ್ ಸಾವಿರದ ಎಂಟುನೂರ ಹದಿನಾಲ್ಕು ಪೋಸ್ಟ್ ಇದಾವೆ ಅಂತ ನಾವು ಎಕ್ಸಾಮ್ ಕೊಡಕ್ ಹೋಗ್ತಾ ಇದೀವಿ. Already fifty seventy percent exam ಮುಗ್ದಿದೆ. ಸೆವೆಂಟಿ ಪರ್ಸೆಂಟ್ ಎಕ್ಸಾಮ್ ಮುಗ್ದಿದ್ರು ಕೂಡ ಅವ್ರು ಇದುವರೆಗೂ ಟಿಲ್ ಇವತ್ತಿನ ಡೇಟ್ ವರ್ಗೂನು ಕೂಡ ಅವರು ಯಾವ ವರ್ಗಕ್ಕೆ ಎಷ್ಟು ಸೀಮಿತ ಮಾಡ್ಕೊಂಡಿದ್ವಿ, ಒಂದ್ ಸಾವಿರಕ್ಕೆ ಇವರಿಗೆ ಆರ್ಥಿಕ ಇಲಾಖೆಯಿಂದ ಸಿಕ್ಕಿದೆ ಓಕೆ, ಬಟ್ ಅದನ್ನ ಎಷ್ಟು ನಾವು ಯಾವ ವರ್ಗಕ್ಕೆ ಎಷ್ಟೆಷ್ಟು ಕೊಟ್ಟಿದೀವಿ ಅನ್ನೋದನ್ನ ಇಲ್ಲಿವರೆಗೂ ಕೂಡ ಅವರು ಹೇಳ್ಕೊಂಡಿಲ್ಲ.
ಹಾ. ಈಗ ನಮಗೆ ಸಮಸ್ಯೆ ಆಗ್ತಿರೋದು ಏನಂತಂದ್ರೆ ಎರಡ್ ಸಾವಿರದ ಎಂಟುನೂರ ಹದಿನಾಲ್ಕು ಪೋಸ್ಟ್ ಅನ್ನ ಇವರು ಕಾಲ್ಫರ್ ಮಾಡಿದ್ದು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ. ಸೊ ಇವ್ರು ಏನ್ ಮಾಡ್ತಿದಾರೆ ಅಂತಂತಂದ್ರೆ ಏಕಾಏಕಿಯಾಗಿ ಮಾಧ್ಯಮದಲ್ಲಿ ಬಂತು ಮಾಧ್ಯಮದಲ್ಲಿ ಬಂತು ಒಂದು ಸಾವಿರ ಪೋಸ್ಟಿಗೆ ಮಾತ್ರ ನಾವು ರಿಕ್ವೈರ್ಮೆಂಟ್ ಆಗಿದ್ವಿ, ನಮ್ಗೆ ಆರ್ಥಿಕ ಇಲಾಖೆಯಿಂದ ಒಂದು ಸಾವಿರ ಪೋಸ್ಟಿಗೆ ಮಾತ್ರ ಅನುಮೋದನೆ ಸಿಕ್ಕಿದೆ ಅಂತ ಹೇಳ್ತಿದ್ದಾರೆ. ಸೊ ಏನಾಗ್ತಾ ಇದೆ ಅಂತಂದ್ರೆ ನಾವು ಎರಡ್ ಸಾವಿರದ ಎಂಟುನೂರು ಜನ ಇದೀವಿ ಅನ್ಕೊಂಡೆ ನಾವು ಏನ್ ಮಾಡ್ತಿದೀವಿ, ಟ್ರ್ಯಾಕ್ ಎಕ್ಸಾಮ್ ಮಾಡ್ತಾ ಇದೀವಿ, ಮತ್ತೆ ನಮ್ಮ ಸೆಲೆಕ್ಷನ್ ಆಗ್ಬೋದು ಅನ್ನೋ ಒಂದು ಉದ್ದೇಶದಿಂದನೂ ನಾವು ಇದೀವಿ. ಇಲ್ಲಿ ಏನಾಗ್ತಿದೆ ಅಂತಂತಂದ್ರೆ ಏಜ್ ಬಾರ್ ಆಗಿರೋಂಥವ್ರು ಸುಮಾರು ಜನ ಇದ್ದಾರೆ. ಎರಡ್ ಸಾವಿರದ ಸಾರಿ ಹತ್ತೊಂಬತ್ ನೂರ ಎಂಬತ್ತು ಆರರಿಂದ ವೇಟಿಂಗ್ ಅಲ್ಲಿ ಇದ್ದಾರೆ. ಅವ್ರದ್ದು ಏನಾಗ್ತದೆ ಅಂತಂದ್ರೆ ಇದು ಕಡೆ ಅಟೆಂಪ್ಟ್. ಸೊ ಈ ಅಟೆಂಪ್ಟ್ ಅಲ್ಲಿ ಅವ್ರು ಏನಾದ್ರು ಫೇಲ್ ಆದ್ರು ಅಂದ್ರೆ ಈ ಅಟೆಂಪ್ಟ್ ಅಲ್ಲಿ ಇವ್ರು ಸೀಮಿತ ಸಾವಿರ ಪೋಸ್ಟ್ಗಳಿಗೆ ಸೀಮಿತ ಮಾಡಿದ್ರೆ ಸುಮಾರು ಜನ ಇದರಿಂದ ಹೊರ ಹೋಗುವಂತ ಚಾನ್ಸಸ್ಗಳು ಬಹಳ ಐತೆ. ಸುಮಾರು ಜನ ಏಜ್ ಬಾರ್ ಆಗಿರೋದು ಅವ್ರದ್ದೆಲ್ಲ ಜೀವನ ಏನಾಗ್ತದೆ ಅಂತಂದ್ರೆ ಬೀದಿ ಬಂದ್ಬಿಡ್ತದೆ. ಈ ಡ್ರೈವರ್ಗಳ ಜೀವನ ಹೆಂಗಿದೆ ಅಂತಂದ್ರೆ ಆ, ಇವತ್ತು ದುಡ್ದು ಇವತ್ತು ತಿನ್ನೋ ಅಂತ ವ್ಯವಸ್ಥೆ. ಆಮೇಲೆ ಇನ್ನೊಂದು ವಿಚಾರ ಏನ್ ಹೇಳ್ಬೇಕಂತಂದ್ರೆ ಎರಡ್ ಸಾವಿರದ ಹದಿನಾಲ್ಕರಿಂದ ಇಲ್ಲಿವರೆಗೂ ಯಾವುದೇ ತರದ ಒಂದು
ನೇಮಕಾತಿ ನಡೆಸಿ ನಡೆಸೇ ಇಲ್ಲ.
ನೇಮಕಾತಿನ ನೀವು ನಡೆಸೇ ಇಲ್ಲ ಇವರು. ಇವರಿಗೆ ರಿಕ್ವೈರ್ಮೆಂಟ್ ಇರ್ತಕ್ಕಂಥ ಪೋಸ್ಟ್ಗಳು ಬಂದು ಐದ್ ಸಾವಿರಕ್ಕಿಂತ ಜಾಸ್ತಿ ಇದೆ. ಇವರು ಅವಾಗ ತಗೊಳ್ತಿರೋದು ಎರಡ್ ಸಾವಿರದ ಎಂಟುನೂರು ಪೋಸ್ಟ್, ಅದರಲ್ಲೇನೆ ಮತ್ತು ಮತ್ತು ಸಾವಿರದ ಎಂಟುನೂರ
ಸರ್, ಈಗ ಗ್ಯಾರಂಟಿ ಶಕ್ತಿ ಯೋಜನೆಯಿಂದ ಎಲ್ಲಾ ಸಂಸ್ಥೆಗಳು ಶ್ರೀಮಂತವಾಗಿದ್ದಾವೆ, ದುಡ್ಡು ಐತಿ ಅಂತ ಹೇಳ್ತಾರೆ, ಮತ್ತೆ ನೌಕರಿಗೆ ಕಡಿತ ಮಾಡ್ತಾರೆ ಸರ್, ಇದು ಏನು?
ಸರ್ ಅದ್ರ ಮಾಹಿತಿನೇ ಕೊಡ್ತಾ ಇಲ್ವಲ್ಲ ಸರ್ ಇವರು. ಇವರ ಅಂತರ್ಜಾಲ ಒಂದು ಇದ್ರೊಳಗೇನೆ ಇವರು ಇದ್ರ ಬಗ್ಗೆ ಮಾಹಿತಿನೇ ಕೊಡ್ತಾ ಇಲ್ವಲ್ಲ, ನಾವ್ ಏನಂತ ತಿಳ್ಕೊಳ್ಳೋಣ ಹೇಳಿ?
ಹ್ಮ್ ಈಗ ಅಭ್ಯರ್ಥಿಗಳೆಲ್ಲರೂ ಎರಡ್ ಸಾವಿರದ ಎಂಟ್ನೂರು ಪೋಸ್ಟಿಗೆನೆ
ಹೌದು, ಎರಡ್ ಸಾವಿರದ ಎಂಟುನೂರ ಪೋಸ್ಟ್ ಇದಾವೆ ಅಂತಾನೆ
ನಾವೆಲ್ಲ ಎರಡ್ ಸಾವಿರದ ಎಂಟುನೂರು ಪೋಸ್ಟ್ಗೆ
ಎಷ್ಟಾಗಿದ್ದು ಗೊತ್ತೇ ಇಲ್ಲ.
ಗೊತ್ತೇ ಇಲ್ಲ ನಮ್ಗೆ
ಗೊತ್ತೇ ಇಲ್ಲ, ಇದುವರೆಗೂ ಗೊತ್ತೇ ಇಲ್ಲ ನಮ್ಗೆ.
ಗೊತ್ತೇ ಇಲ್ಲ ನಮ್ಗೆ.
ನಾವು ಮಾಧ್ಯಮದ ಮುಖಾಂತರನೇ ತಿಳ್ಕೊಂಡಿರೋದು ಎರಡ್ ಸಾವಿರದ ಸಾವಿರಕ್ಕಾಗಿದೆ ಅಂತ.
ಏನಾಗುತ್ತೆ ತಮ್ಮ ತಮ್ಮ ಬೇಡಿಕೆ ಅಂತ
ಸರ್. ನಮ್ ಬೇಡಿಕೆ ಏನಿಲ್ಲ ಸರ್, ಎರಡ್ ಸಾವಿರದ ಎಂಟುನೂರು ಪೋಸ್ಟ್ ಅನ್ನು ಇವ್ರು ತುಂಬ್ಕೋಬೇಕು ಅಂತಾನೆ ನಮ್ ಬೇಡಿಕೆ ಇರೋದು ಸರ್.
ಇವಾಗ ಅದೇ ಎರಡ್ ಸಾವಿರದ ಹಾ ಬೇಡಿಕೆ ಬೇಡಿಕೆ
ಈಗ ಒಂದ್ ವೇಳೆ ನಿಮ್ಮ ನಿಮ್ಮ ಮನವಿಗೆ ಸಹಕಾರ ಆಗ್ಲಿ, ಸಂಸ್ಥೆ ಸ್ಪಂದಲಿಲ್ಲ ಅಂದ್ರೆ ಏನ್ ಸರ್ ಮುಂದೆ?
ಇಲ್ಲಿ ಏಕ ಸರ್ ನಾವು ಇದರಿಂದ ಮುಂದೆ ಹೋರಾಟ ಮಾಡ್ತೀವಿ ಸರ್,
ಮುಂದೆ ಮುಂದೆ ಹೋರಾಟ ಮಾಡ್ತೀವಿ ಸರ್,
ಉಗ್ರ ಹೋರಾಟ ಮಾಡ್ಬೇಕು ಅಂತ
ಉಗ್ರ ಹೋರಾಟ ಮಾಡ್ತೀವಿ ಸರ್ ನಾವು.
ಉಗ್ರ ಹೋರಾಟ ಮಾಡ್ತೀವಿ.
ಸರ್ಕಾರಕ್ಕೂ ಮನವಿ ಸಲ್ಲಿಸ್ತೀವಿ.
ಸರ್ ಹಜರತ್ ಅಲಿ ಅಂತೇಳಿ ರಾಣೆಬೆನ್ನೂರಿಂದ ಅಭ್ಯರ್ಥಿ.
ಪ್ರಶ್ನೆ ಹೋಗ್ಬೇಡಿ, ಇನ್ನು ಹಿಂದೆ ಸರಿ ಒಂಚೂರು ಅಗಲ ಬನ್ನಿ, ಒಂದ್ ಸ್ವಲ್ಪ ದೂರ ಬನ್ನಿ.
ಸ್ವಲ್ಪ ಆಗ್ಲೇ ಸರಿ ರೀ,
ಸರಿ ಮುಂದೆ ಬರ್ರಿ, ನಿಧಾನಕ್ಕೆ ನಿಧಾನಕ್ಕೆ ಮುಂದೆ ಬರ್ರಿ. ನಡ್ರಿ ಹಂಗೆ ಸ್ವಲ್ಪ ಸ್ವಲ್ಪ ನಿಧಾನಕ್ಕೆ ಮುಂದೆ ನಡ್ರಿ.
ಈ ಜೈ ಜೈ ಜೈ.
ಇದು ಕರೆಕ್ಟ್ ಆಗಿ ಇಡ್ರಿ.
ಏ ಕರೆಕ್ಟ್ ಆಗಿಡ್ರಿ, ಮುಂದೆ ಬರ್ಬೇಡಿ, ಮುಂದೆ ನೀವು ಮುಂದೆ ಅಡ್ಡ ಬರೋ, ಸ್ವಲ್ಪ ಅಗಲಾಗ್ರಿ, ದೂರ ದೂರ ಆಗ್ರಿ.
ಸರಿ,
ಸಿದ್ದಾರೂಢ ಮಹಾರಾಜ್ ಕಿ, ಸಿದ್ದಾರೂಢ ಮಹಾರಾಜ್ ಕಿ,
ಜೈ ಜೈ
ಶ್ರೀ ಸಿದ್ದಾರೂಢ ಮಹಾರಾಜ್ ಕಿ,
ಜೈ.
ಶ್ರೀ ಸಿದ್ದಾರೂಢ ಮಹಾರಾಜ್ ಕಿ, ಶ್ರೀ ಸಿದ್ದಾರೂಢ ಮಹಾರಾಜ್ ಕಿ.
ಹೋಗ್ತೀವಿ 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 ಸರ್, ಹೋಗೋದು. ಜೈ.
ಸರ್, ಒಂದ್ಸಲ ಎಲ್ಲರಿಗೂ ಹೇಳ್ರಿ, ಕೂಗದ ಹೊಡಿಬೇಡ ಅಂತ ಹೇಳ್ರಿ.
ಸಾಕ್, ಇನ್ನೇನು ಕೂಗ್ಬೇಡ್ರಿ ಭಯ, ಯಾರು ಏನು ಕೂಗ್ಬೇಡ್ರಿ ನಾ.
ಬೋರ್ಡು ಬೋರ್ಡ್ ಹಿಂಗ್ ಹಿಡಿಬೇಕು, ಬೋರ್ಡ್ ಹಿಂಗ್ ಹಿಡಿಬೇಕು, ಬೋರ್ಡು ಬೋರ್ಡ್ ಹಿಂಗ್ ಹಿಡ್ರಿ. ನೀವೆಲ್ಲ ಕೆಳಗೆ ಹಿಡಿತಾ ಇದೀರ ಬೋರ್ಡು, ಬೋರ್ಡ್ ಮೇಲೆ ಹಿಡೀರಿ. ಬಿಳಿನೇ ಐತೆ. ಬೋರ್ಡ್ ಎಲ್ಲ ಮೇಲೆ ಹಿಡೀರಿ, ಬೋರ್ಡು ಬೋರ್ಡ್ ಮೇಲೆ ಹಿಡೀರಿ, ಕೆಳಗಡೆ ಕೊಟ್ಟಿಲ್ಲ, ಬೋರ್ಡ್ ಮೇಲೆ ಹಿಡೀರಿ. ಬೋರ್ಡ್ ಕೆಳಗಿಡಿಯಕ್ ಕೊಟ್ಟಿಲ್ಲಪ್ಪ, ಇನ್ನೊಂದ್ ಸ್ವಲ್ಪ ದೂರ ಇರೋದು ಮೇಲೆ ಹಿಡೀರಿ ಬೋರ್ಡ್ ಎಲ್ಲ. ಹಾ, ಹೈಟ್ ಹಿಡೀರಿ ಬೋರ್ಡ್.
ಸಾಕಿನ ಯಾವ ಶಾರ್ಟ್ ಕಟ್ ಇದೆ ಅಲ್ಲಿ ಹೋಗೋಣ, ಸಾಕು. ಅದೆಲ್ಲ ಮುಂದೆ ಹೇಳ್ತೀವಿ, ಮುಂದೆ ನೆಕ್ಸ್ಟ್ ಸ್ಟೆಪ್ಗೆ.
ಇಲ್ಲ, ನಾವೆಲ್ಲ ಮಾಡ್ಕೊಡ್ಬೇಕು.
ಹೌದೌದು ಹೌದು. ಬೋರ್ಡ್ ಹಿಂದೆ ಯಾರ ಹತ್ರ ಇಲ್ವಾ ಬೋರ್ಡು?
ಬೋರ್ಡ್ ಮ್ಯಾಗಿಡ್ರಿ, ಮ್ಯಾಗಿಡ್ರಿ.
ಬೋರ್ಡ್ ಬೋರ್ಡು ಒಂದ್ ಕೈ ನೋವಾದ್ರೆ ಇನ್ನೊಂದ್ ಕೈಲಿ ಇಟ್ಕೊಡ್ರಿ, ಇಲ್ಲ ಪಕ್ಕದಲ್ಲಿ ಇರೋರಿಗೆ ಕೊಡ್ರಿ, ಬಟ್ ಬೋರ್ಡ್ ಮಾತ್ರ ಕೆಳಗ್ ಮಾಡ್ಬೇಡಿ ಅಂತ ಹೇಳ್ತಾ ಇರೋದು. ಯಾಕೆ ಬೋರ್ಡ್ ಇರೋದೇ ಇಂಪಾರ್ಟೆಂಟ್. ಕೈ ಆದ್ರೆ ಪಕ್ಕದಲ್ಲಿ ಇರೋರಿಗೆ ಕೊಡಿ, ಆದ್ರೆ ಬೋರ್ಡ್ ಕೆಳಗ್ ಮಾಡ್ಬೇಡಿ.
ತೊಂದ್ರೆ ಆಯ್ತಪ್ಪ ಅಂದ್ರೆ ಮುಂದಿನ ಕೆಲಸಗಳಲ್ಲಿ
ಹೌದೌದ್ರಿ, ಕರೆಕ್ಟ್.
ಇದು ಆಗ್ಬೇಕ್ರಿ.
ಹಂಗಲ್ಲ ಸರ್, ಆ ಥರ ಏನಿಲ್ಲ.
ರನ್ನಿಂಗ್ ಇವಾಗ
ಹೌದು
ಅವ್ರದ್ದು ಏನು ಇಲ್ಲಾರ್ದೆ ಬಂದಾರಲ್ರಿ.
ಸರ್, ಹಾಗೇನಿಲ್ಲ, ಅಭ್ಯರ್ಥಿಗಳಿಗೆ ಒಳ್ಳೇದಾದ್ರೆ ಸಾಕಷ್ಟೇ.
ಅವ್ರ ಅಭ್ಯರ್ಥಿನೇ ಅಲ್ರಿ, ಈ ಎನ್ ಡಬಲ್ ಅಭ್ಯರ್ಥಿನೇ ಅಲ್ರಿ ಅವ್ರು. ನಮ್ಮ ಅಭ್ಯರ್ಥಿಯಾಗಿ ಬಂದಿಲ್ಲ.
ಸೊ ಬೋರ್ಡ್ಗಳು ಎತ್ತಿ ಹಿಡಿಯತ್ತಾರ ಇಲ್ಲಪ್ಪ ಅವರು. ಹಾ ಹಾ.
ಇಳಿಸ್ಬೇಡಿ. ನಿಮ್ಗೇನಾದ್ರೂ ಆಗ್ತದೆ ಮುಂದೆ ಇರೋರಿಗೆ ಕೊಡಿ. ಬಟ್ ಹೆಡ್ ಆಫೀಸ್ ಬಂದಿದೆ, ದಯವಿಟ್ಟು ಯಾರು ಕೂಡ ಬೋರ್ಡ್ಗಳನ್ನ ಕೆಳಗಿಳಿಸ್ಬೇಡಿ. ಲೈನ್ ಅನ್ನ ನೀಟಾಗಿ ಮೇಂಟೈನ್ ಮಾಡಿ, ಸರಿನಾ? ಹಾ
ಅದೇ ರೀ, ಇಲ್ಲೇ ಅದೇ.
ಹಾ, ಬನ್ನಿ ಬನ್ನಿ. ಗ್ಯಾಪ್ ಬಿಡ್ರಿ, ಗ್ಯಾಪ್ ಬಿಡ್ರಿ, ಗ್ಯಾಪ್ ಬಿಡ್ರಿ ಒಂದು ಗ್ಯಾಪ್. ಸ್ಲೋ ಸ್ಲೋ, ಮುಂದೆ ಹೋಗೋರು ಸ್ವಲ್ಪ ನಿಧಾನಕ್ಕೆ ಹೋಗಿ, ಫಾಸ್ಟ್ ಆಗಿ ಹೋಗ್ಬೇಡಿ, ಇನ್ನೇನ್ ಬಂದ್ಬಿಡ್ತು. ಲೈನ್ ಗ್ಯಾಪ್ ಮಾಡಿ, ಲೈನು ಲೈನು ದಯವಿಟ್ಟು ಲೈನು. ದಯವಿಟ್ಟು ಲೈನ್ ಮೇಂಟೈನ್. ಈ ನೇಮಕಾತಿದೆ ಮಾಡ್ತಾರೆ, ಜಾಯ್ನ್ ಆಗಿ ಎಲ್ಲರೂ, ಜಾಯ್ನ್ ಆಗಿ ಎಲ್ಲ. ಯಾರು ಟ್ರ್ಯಾಕ್ ಹೊಡೆದ್ರೆ ಅಭ್ಯರ್ಥಿ ಇದ್ರೆ ಎಲ್ಲರೂ ಜಾಯ್ನ್ ಆಗಿ. ಲೈನ್ ಮೇಂಟೈನ್ ಮಾಡಿ, ಲೈನು.
ಯಾರು ಮಾತಾಡ್ಬೇಡ ಅಂತ ಹೇಳು.
ಎಲ್ಲಿದೆ ಬೋರ್ಡ್? ಎಲ್ಲಿದೆ ಬೋರ್ಡ್? ಬೋರ್ಡ್ ಬಿಡಿ, ಸೈಡಿಗೆ ಮಾಡಿ.
ಕೊಡಿ, ಇಲ್ಲಿ ಕೊಡಿ.
ನೀಟಾಗಿ ಏನು ವಿಷಯ ಐತಿ?
ಯಾರು ಮಾತಾಡೋರು? ಯಾರು ಮಾತಾಡ್ತೀರಿ ನೀವು?
ಯಾರು? ಇಲ್ಲ,
ಈ ಕಡೆ ಹೋಗೇ
ನೀವು
ಹಾ, ಇಲ್ಲಿ
ಒಬ್ರ ನೀಟಾಗಿ ಎಲ್ಲ ಏನೈತಿ ಎಕ್ಸ್ಪ್ಲೇನ್ ಮಾಡ್ರಿ. ಇಲ್ಲ, ಬರ್ತಾರೆ ಮೇಡಮ್.
ಯಾರು ಮಾತಾಡಕ್ ಹೋಗ್ಬೇಡ್ರಿ.
ಓಕೆ,
ಪರವಾಗಿ ಅವ್ರೊಬ್ರು ಮಾತಾಡ್ತಾರ.
ಪೇಪರ್ಸ್ ಕೊಡಿ, ಪೇಪರ್ಸ್ ಕೊಡಿ. ಫುಲ್ ಮೈಕ್ ಆನ್ ಇದೆಯಲ್ಲ? ಓಕೆ.
ಸರ್. ನಮಸ್ತೆ ಮೇಡಮ್.
ನಮಸ್ತೆ ಮೇಡಮ್. ಮೇಡಮ್, ಇವಾಗ ನೇಮಕಾತಿ ಏನು ನಡೀತಿದೆಯಲ್ಲ ಚಾಲಕ ಕಮ್ ನಿರ್ವಾಹಕ ಮತ್ತೆ ಚಾಲಕ ಹುದ್ದೆಗಳಿಗೆ, ಸೊ ಇವಾಗ ಎಷ್ಟು ಹುದ್ದೆಗಳಿಗೆ ನೇಮಕಾತಿ ಮಾಡ್ಕೋತಾ ಇದ್ದೀರಾ ಅಂತ ಒಂದು ಕ್ಲಾರಿಫಿಕೇಶನ್ ಬೇಕಾಗಿದೆ.
ದಯಮಾಡಿ ಎಲ್ಲ ಸುಮ್ಮನೆ ಇರೋದು. ಸ್ವಲ್ಪ ಯಾರು ಸೈಲೆಂಟ್ ಇರ್ರಿ.
ಎಷ್ಟು ಹುದ್ದೆಗೆ ನೇಮಕಾತಿ ಮಾಡ್ಕೋತಿದ್ದೀರಾ ಅನ್ನೋದು ತಮ್ಮ ಕಡೆಯಿಂದ ಒಂದು ಕ್ಲಾರಿಫಿಕೇಶನ್ ಬೇಕಿತ್ತು. ನಮ್ದು ಮನವಿ ಇದೆ ಒಂದು.
ಸರ್ಟಿಫಿಕೇಟ್ ವೆರಿಫಿಕೇಶನ್ ಮಾಡಕ್ ಮುಂಚೆನೆ ಬಂದಿದ್ದೇವಲ್ಲ, ಹೇಳಿ ಸರ್.
ನೀವು ಅದು ಓದಿ, ನಿಮ್ ಮನವಿ ಏನಿದೆ ಓದ್ರಿ ಅಂದ್ರೆ ಅರ್ಥ ಆಗತ್ತೆ.
ಮನವಿ
ಮತ್ತೆ ಅದು ಹೇಳಿ.
ಹೌದಾ? ಸೊ ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರು ಮತ್ತು ಆಡಳಿತ ಮಂಡಳಿ ನಿರ್ದೇ ನಿರ್ದೇಶಕರು, ವಾಯುವ್ಯ ಕರ್ನಾಟಕ ಸಾರಿಗೆ ಸಂಸ್ಥೆ, ಕೇಂದ್ರ ಕಚೇರಿ, ಹುಬ್ಬಳ್ಳಿ. ವಿಷಯ: ಹಿಂದಿನ ಎರಡ್ ಸಾವಿರದ ಹತ್ತೊಂಬತ್ತರ ಅಧಿಸೂಚನೆಯಲ್ಲಿ ಹೊರಡಿಸಿದ ಸಂಖ್ಯೆ ಆ, ಹೊರಡಿಸಿದ ಸಂಖ್ಯೆ ಎರಡ್ ಸಾವಿರದ ಎಂಟುನೂರ ಹದಿನಾಲ್ಕು ಹುದ್ದೆಗಳ ನೇಮಕಾತಿ ಸಂಖ್ಯೆ ಸಾವಿರಕ್ಕೆ ಇಳಿಸಿದ್ದನ್ನು ಮರುಪರಿಶೀಲಿಸುವಂತೆ ಮಾನ್ಯ ಶ್ರೀಗಳಲ್ಲಿ ಮನವಿ. ಓಕೆನಾ? ಹ್ಮ್. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ವಾಯುವ್ಯ ಕರ್ನಾಟಕ ಸಾರಿಗೆ ನಿಗಮ ಸಂಸ್ಥೆಯು ಎರಡ್ ಸಾವಿರದ ಎಂಟುನೂರ ಹದಿನಾಲ್ಕು ಹುದ್ದೆಗಳ ಭರ್ತಿಗೆ ಸಂಬಂಧಿಸಿದಂತೆ ಅಧಿಸೂಚನೆಯನ್ನು ಹೊರಡಿಸಿದ್ದು, ಆದಾಗ್ಯೂ ಇತ್ತೀಚಿನ ಅಧಿಸೂಚನೆಯಲ್ಲಿ ಯಾವುದೇ ಬದಲಾವಣೆ ತರದೆ ಕೇವಲ ಸಾವಿರ ಹುದ್ದೆಗಳಿಗೆ ಮಾತ್ರ ಸೀಮಿಸ ಆ, ಸೀ- ಸೀಮಿತಗೊಳಿಸಿರುವ ಬಗ್ಗೆ ಈ ಹುದ್ದೆಗಳ ಕಡಿತವು ಸುಮಾರು ವರ್ಷಗಳಿಂದ ಎರಡ್ ಸಾವಿರದ ಎಂಟುನೂರ ಹದಿನಾಲ್ಕು ಸಂಖ್ಯೆಗಳ ಹುದ್ದೆಗಳಿಗಾಗಿ ಕಾತರದಿಂದ ಕಾಯುತ್ತಿದ್ದ ಅನೇಕ ಅರ್ಹ ಅಭ್ಯರ್ಥಿಗಳಿಗೆ ಗಮನಾರ್ಹ ತೊಂದರೆಯನ್ನುಂಟು ಮಾಡಿದೆ. ಈಗ ಸ್ಪರ್ಧಿಸಲು ನಮಗೆ ಕೇವಲ ಸಾವಿರ ಹುದ್ದೆಗಳು ಉಳಿದಿವೆ. ಇದು ಐದಾರು ವರ್ಷಗಳಿಂದ ಕಾಯುತ್ತಿರುವ ನಮ್ಮಂತ ಅಭ್ಯರ್ಥಿಗಳಿಗೆ ತೊಂದರೆಯನ್ನುಂಟು ಮಾಡಿದೆ. ಎಷ್ಟೋ ಜನ ಅಭ್ಯರ್ಥಿಗಳು ವಯೋಮಿತಿ ಮು- ಮೀರಿದ್ದು ಹುದ್ದೆಗೆ ಇದಾ ಹಾ. ಹುದ್ದೆಗೆ ಅರ್ಹರಿದ್ದು ಹುದ್ದೆಗಳ ಕಡಿತದಿಂದ ಉದ್ಯೋಗ ಸಿಗದೆ ನುರ್- ನಿರುದ್ಯೋಗಿ ಆಗುವ ಪರಿಸ್ಥಿತಿ ನಿರ್ಮಾಣಗೊಳ್ಳುತ್ತಿದೆ. ಮಾನ್ಯರು ಈ ಮೇಲ್ಕಂಡ ಎಲ್ಲಾ ವಿಷಯಗಳನ್ನು ಗಮ ಆ, ಗಮನಗಂಡು ಆ, ನಮ್ಮಗಳ ಹಲವು ವರ್ಷಗಳಿಂದ ನಿಮ್ಮ ಸ- ಆ, ಸಂಸ್ಥೆಯಲ್ಲಿ ಚಾಲಕರಾಗಬೇಕು ಎನ್ನುವ ಪರಿಶ್ರಮಕ್ಕೆ ಬೆಲೆ ನೀಡಬೇಕಾಗಿರುವುದರಿಂದ ನಾವುಗಳು ನಿಮ್ಮನ್ನು ಹೀಗೆ ವಿನಂತಿಸಿಕೊಳ್ಳುತ್ತೇವೆ. ಎರಡ್ ಸಾವಿರದ ಹತ್ತೊಂಬತ್ತರ ಅಧಿಸೂಚನೆಯಲ್ಲಿ ಘೋಷಿಸಿರುವ ಎರಡ್ ಸಾವಿರದ ಎಂಟುನೂರ ಹದಿನಾಲ್ಕು ಹುದ್ದೆಗಳ ಹುದ್ದೆಗಳನ್ನು ಸಂಪೂರ್ಣವಾಗಿ ನೇಮಕ ಮಾಡಿಕೊಳ್ಳುವಂತೆ ನಾವುಗಳು ತಮ್ಮಲ್ಲಿ ಕಳಕಳಿಯಿಂದ ವಿನಮ್ರವಾಗಿ ವಿನಂತಿಸಿಕೊಳ್ಳುತ್ತೇವೆ. ಹಾಗೂ ನೀವು ಇತ್ತೀಚೆಗೆ ತೆಗೆದುಕೊಂಡಿರುವ ನಿರ್ಧಾರದಿಂದ ಎಷ್ಟೋ ಜನ ಅಭ್ಯರ್ಥಿಗಳ ಜೀವನದ ಭವಿಷ್ಯದ ಮೇಲೆ ಹೊಡೆತ ಬಿದ್ದಂತೆ ಆಗುತ್ತಿದೆ ಎಂಬುದನ್ನು ಮನವರಿಕೆ ಮಾಡುತ್ತಿದ್ದೇವೆ. ಈ ಮೇಲ್ಕಂಡ ಎಲ್ಲಾ ವಿಷಯಗಳನ್ನು ಗಮನಗಂಡು ಸಾವಿರ ಹುದ್ದೆಗಳಿಗೆ ಸೀಮಿತಗೊಳಿಸಿರುವ ಹೊಸ ನಿರ್ಧಾರವನ್ನು ಮತ್ತೊಮ್ಮೆ ಪರಿಶೀಲಿಸಿ ಮತ್ತು ಇನ್ನೂ ಹೆಚ್ಚಿನ ಹುದ್ದೆಗಳನ್ನು ಬಿಡುಗಡೆ ಮಾಡಲು ಕ್ರಮ ಕೈಗೊಳ್ಳಿ. ಮತ್ತೆ ಈ ಮೇಲ್ಕಂಡ ಎಲ್ಲಾ ವಿಷಯಗಳ ಬಗ್ಗೆ ಅಗತ್ಯ ಕ್ರಮ ಕೈಗೊಳ್ಳುವಂತೆ ನಾವು ವಿನಮ್ರವಾಗಿ ವಿನಂತಿಸುತ್ತೇವೆ.
ಸೈನ್ ಮಾಡಿ
ಸೈನ್ ಇದೆ, ಸೈನ್.
ದಯಮಾಡಿ ಇದ್ರ ಬಗ್ಗೆ ಪರಿಶೀಲನೆ ಮಾತಾಡ್ಬೇಡ. ಇನ್ನೂ ಹೆಚ್ಚುವರಿ ಹೆಚ್ಚುವರಿ
ನಮ್ದು ತುಂಬಾ ತೊಂದ್ರೆ ಒಳಗ್ರಿ ಮೇಡಮ್.
ಮೇಡಮ್, ಇದು ಸಾವಿರ ಹುದ್ದೆಗೆ ಸೀಮಿತ ಮಾಡಿರೋದು ನಿಜಾನ?
ಇದು ನಾವು ಸರ್ಟಿಫಿಕೇಟ್ ವೆರಿಫಿಕೇಶನ್ ಮಾಡಕ್ ಮುಂಚೆನೆ ತಿಳಿಸಿದೀವಿ.
ಇಲ್ಲ ಮೇಡಮ್, ಎಲ್ಲಿ ವೆಬ್ಸೈಟ್ ಅಲ್ಲೂ ಇಲ್ಲ ಮೇಡಮ್, ವೆಬ್ಸೈಟ್ ಅಲ್ಲೂ ಬಿಟ್ಟಿಲ್ಲ. ಒಂದ್ ನಿಮಿಷ ಇರಿ.
ಈಗ ನಮಗೆ ಏನು ಇದಾಗಿ ಡಿಕಮ್ಸಿಯಾಗಿ ನಮಗೆ ಸಾವಿರ ಹುದ್ದೆಯನ್ನು ಭರ್ತಿ ಮಾಡಿಕೊಂಡಕ್ಕೆ ಪ್ಲಸ್ ಏಳ್ನೂರ ಐವತ್ತೊಂಬತ್ತು ಹಾ ಏಳ್ನೂರ ನಲವತ್ತಾರು ವಾಹನ ಚಾಲಕರು, ವಾಹನ ಚಾಲಕ ಕಮ್ ನಿರ್ವಾಹಕರು ಹಿಂಬಾಕಿ ಬ್ಯಾಲೆನ್ಸ್ ಏಳ್ನೂರ
ಹೌದು, ಐನೂರ ಎರಡ್ ನೂರ ಐವತ್ತೊಂಬತ್ತಿದೆ.
ಪ್ಲಸ್ ಈಗ ವ- ಎರಡು ಸಾವಿರ, ಸಾರಿ, ಸಾವಿರ ವಾಹನ ಚಾಲಕ ನಿರ್ವಾಹಕರು ಡಿಕಮ್ಸಿ ಅಂತ ಕೊಟ್ಟಿದ್ದಾರೆ. ಸೊ ಇದರಲ್ಲಿ ಇದಕ್ಕೂ ಇದಕ್ಕೆ ಈಗ ಮಾಡ್ತಿದೀವಿ. ಸಾವಿರದಕ್ಕೆ ಮತ್ತೆ ಮಾಡಿಸ್ತೀವಿ. ಮತ್ತೆ ಇನ್ನೊಂದ್ಸಾರಿ ನೋಟಿಫಿಕೇಶನ್ ಇದು
ಅಪ್ಲಿಕೇಶನ್
ಅವಾಗ
ಅದೇ ಹೊಸ
ಮುಗಿದ ನಂತರ,
ಏಸ್
ನೋಟಿಫಿಕೇಶನ್ ಹೊರಡಿಸ್ತೀರಾ ಮೇಡಮ್ ಅಥವಾ ಹೊಸ ನೋಟಿಫಿಕೇಶನ್?
ಇದು ಮುಗಿಸಿ ನಂತರ ಅದನ್ನ ಮಾಡಿಸ್ತೀವಿ. ಇದಕ್ಕೂ ಅವಕಾಶ ಇದೆ.
ಹೊಸ ನೋಟಿಫಿಕೇಶನ್ ಅಲ್ಲ ಮೇಡಮ್.
ಇದು ಮುಗಿಸಿ ನಂತರ.
ಇದ್ರೊಳಗೆ ಹೆಚ್ಚುವರಿ
ಅಲ್ಲ ಅಲ್ಲ, ಅರ್ಥ ಆಗ್ತಿಲ್ಲ.
ಅದೇ ಮೇಡಮ್, ಇವಾಗ ಮತ್ತೆ
ತಗೋಬಹುದು.
ಇದ್ರೊಳಗೆ ಹೆಚ್ಚುವರಿ ತಗೋತೀರೋ ಅಥವಾ ಹೊಸದಾಗಿ ಮತ್ತೆ ಕಾಲ್ಫರ್
ಅರ್ಜಿ ಹಾಕ್ಬೇಕಲ್ಲ ಮೇಡಮ್. ಹಾ.
ಇಲ್ಲ, ಇದು ಡಿಕಮ್ಸಿ ಇಲ್ಲ ಅಲ್ಲ, ಇದು ಡಿಕಮ್ಸಿಗೆ ಕೊಟ್ಟಿದ್ದಾರೆ ಸಾವಿರ.
ಮಾಡ್ತೀರೋ?
ಅಲ್ಲ, ನೀವು ಕಾಲ್ ಮಾಡಿರೋದು ಎರಡ್ ನೂರ ಐವತ್ತೊಂಬತ್ತು ಮೇಡಮ್ ಹಿಂಬಾಕಿ.
ಹಿಂಬಾಕಿ ಬಿಟ್ಟು ಈಗ ನಮಗೆ ಒಂದು ಮೂರು ಎರಡ್ ಸಾವಿರ ಇಪ್ಪತ್ನಾಲ್ಕಲ್ಲಿ ಬಂದಿರುವ ಸರ್ಕಾರ ಸುತ್ತೋಲೆ ಪ್ರಕಾರ ಸಾವಿರ ಡಿಕಮ್ ಸಿಇ, ಎರಡು ಇನ್ನೂರ ಐವತ್ತೊಂಬತ್ತು ವಾಹನ ಕಂ ಚಾಲಕ ಕಮ್
ಮತ್ತೆ ಹೊಸದಾಗಿ ಒಂದ್ ಸಾವಿರ ತಗೊಂತಾರಂತ.
ಇಲ್ಲ ಇಲ್ಲ ತಪ್ಪು.
ನಿರ್ವಾಹಕರು ಹಿಂಬಾಕಿ, ಪ್ಲಸ್ ವಾಹನ ಚಾಲಕರು ಏಳ್ನೂರ ನಲವತ್ತೊಂದು.
ಹೌದು.
ಸೊ ನಾವೀಗ ಮಾಡ್ತಾ ಇರುವುದು ಚಾಲಕ ಪ್ಲಸ್ ಹಿಂಬಾಕಿದು ಮಾಡ್ತಾ ಇದ್ದೀವಿ.
ಸೊ ಟೋಟಲ್ ಎಷ್ಟು ಪೋಸ್ಟಿಂಗ್ ಮಾಡ್ತಾ ಇದ್ದೀರಾ ಮೇಡಮ್?
ಟೋಟಲ್ ಎಷ್ಟು Madam?
Thousand
thousand ಪೋಸ್ಟಿಗೆ.
ಹಾ, ಅದೇ ಮೇಡಮ್, ಎಂಟುನೂರ
ಸೊ ನೀವು ಕರೆದಿರೋದು ಎರಡ್ ಸಾವಿರದ ಎಂಟುನೂರ ಹದಿನಾಲ್ಕು ಪೋಸ್ಟಿಗೆ ಕರೆದಿದ್ದೀರಾ, ಅದನ್ನ ತೌಸಂಡ್ ಸೀಮಿತ ಮಾಡ್ಕೊಂಡಿದ್ದೀರಾ. ಸೊ ಹಾಗಾಗಿ ಈಗ ಇಪ್ಪತ್ತೊಂದೂವರೆ ಸಾವಿರ ಜನ ಸೆಲೆಕ್ಟ್ ಆಗಿದ್ದಾರೆ ಸೊ ಎಕ್ಸಾಮ್ಗೆ. ಸೊ ಸುಮಾರು ಜನ ಅಭ್ಯರ್ಥಿಗಳಿಗೆ ಕೊನೆಯ ಅವಕಾಶ ಇದು, ಏಜ್ ಬಾರ್ ಆಗ್ತಿರೋದ್ರಿಂದ. ಸೊ ಸುಮಾರು ಅಭ್ಯರ್ಥಿಗಳಿಗೆ ಒಂದು ಅನ್ಯಾಯ ಆಗುತ್ತೆ ಅಂತ ಮೇಡಮ್. ಸೊ ನೀವು ಇವಾಗ ಹೇಳ್ತಾ ಇದ್ದೀರಾ, ನಾವು ವೆಬ್ಸೈಟ್ ಅಲ್ಲಿ ನೀವು ಮಾಹಿತಿನೂ ಕೊಟ್ಟಿಲ್ಲ ಮೇಡಮ್.
ವೆಬ್ಸೈಟ್ ಅಲ್ಲಿ ಮಾಹಿತಿನೂ ಕೊಟ್ಟಿಲ್ಲ.
ಒಂದೇ ನಿಮಿಷ ಕೊಡಿ, ಇಲ್ಲ ಅದು ಕೊಡಿ, ಒಂದೇ ನಿಮಿಷ ಮೇಡಮ್.
ಇಲ್ಲ, ಕೊಟ್ಟಿಲ್ಲ ಮೇಡಮ್. ಒಂದೊಂದು ಪೇಪರ್.
ಇವಾಗ ಇದು ಒಂದ್ ನಿಮಿಷ ಮೇಡಮ್, ನಾನು ಕ್ಲಿಯರ್ ಆಗಿ ಹೇಳ್ತೀನಿ.
ಸರ್ಟಿಫಿಕೇಟ್ ವೆರಿಫಿಕೇಶನ್ ಹೇಳಿ.
ಇದು ನೀವು ನೋಟಿಫಿಕೇಶನ್ ಹೊರಡಿಸಿರೋದು ಎರಡೂವರೆ ಸಾವಿರ ಹುದ್ದೆ ಚಾಲಕ, ಎರಡ್ ನೂರ ಐವತ್ತೊಂಬತ್ತು ಚಾಲಕ ಕಮ್ ನಿರ್ಮಾಪಕ, ಇದು ಹಿಂಬಾಕಿ ಐವತ್ತೈದು ಪೋಸ್ಟು, ಇದು ಇದನ್ನು ಕೂಡ ಹಿಂಬಾಕಿನೇ, ಓಕೆನಾ? ಸೊ ಇವಾಗ ನೀವು ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡಿಕೊಳ್ಳೋಕಿನ ಮುಂಚೆ ನೀವು ಈ ತರ ಬಿಡಬೇಕಾಗಿತ್ತು. ಇದು K S R T C ಇದು. ಸೊ ಅವರು ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡೋಕಿನ ಮುಂಚೆ ಅವರು ಕರೆದಿದ್ದು ಎರಡೂವರೆ ಸಾವಿರಕ್ಕೆ ಕರೆದಿದ್ದು, ಎರಡ್ ಸಾವಿರದ ಐನೂರ ನಲವತ್ತೈದು ಪೋಸ್ಟ್ ಕರೆದಿದ್ರು. ಬಟ್ ಅವರು ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡೋಕಿನ ಮುಂಚೆ ನೇಮಕ ಇದು ಯಾವುದು ಸರ್ಕಾರದಿಂದ ನಮಗೆ ಸಿಕ್ಕಿರೋದು ಬರೀ ಎರಡ್ ಸಾವಿರಕ್ಕೆ ಸೀಮಿತಗೊಳಿಸಿದೀವಿ ಅಂತ ಹೇಳ್ಬಿಟ್ಟು. ಸೊ ಯಾವ ಕೆಟಗರಿಗೆ ಎಷ್ಟೆಷ್ಟು ಎಲ್ಲಾಗಿದೆ madam?
ಅದು ಅದು ರಿವೈಸ್ ಆಗಿದೆ ಅಲ್ಲ, two thousand five forty five ಇಂದ ಟೂ ತೌಸಂಡ್ ಆಗಿದೆ.
ಇಲ್ಲ ಎಲ್ಲಿ ಇಲ್ಲ ಮೇಡಮ್, ಎಲ್ಲಿದೆ?
ಇಲ್ಲ, K S R T C ಅಂತ ಆಗಿದೆ ಅಂತ
K S R T C ಆಗಿದೆ, ನಿಮ್ದು ಆಗಿಲ್ಲ ಅಂತ
ಅದೇ ಆ ತರ
ನಮ್ದು ಅದೇ ಹೇಳ್ತಾ ಇದೀನಿ.
ಹೇಳ್ತಾ ಇರೋದು.
ಅವ್ ಆ ಸರ್ಕಾರ ಸುತ್ತೋಲೆ ಪ್ರಕಾರನೇ ಅವರು ಇದನ್ನ ಮಾಡಿದ್ದಾರೆ, ನಮ್ದು
ನಿಮ್ದು ಆಗಿಲ್ಲ ಅಂತ ಹೇಳಿದ್ರು.
ನಿಮ್ದು ಯಾಕೆ ಮಾಡಿಲ್ಲ ಅಂತ
ಅದನ್ನೇ ಮಾಡಿದೀವಿ. ಅದೇ ನಂಬರ್ಸ್ ಹೇಳಿದೀನಿ, ಇದೇ ನಂಬರ್ಸ್
ಅದನ್ನ ಆಗಿ
ಕ್ಯಾಟಗರಿ ವೈಸ್. ಈಗ ಮೇಡಮ್, ಈಗ ನೀವೇನು ಮಾಡಿದಿರಲ್ವಾ, ಯಾವ ಯಾವ ಕ್ಯಾಟಗರಿ ಎಷ್ಟು ಹುದ್ದೆನ ಹಂಚಿದೀರಾ?
ಎಷ್ಟು ಹುದ್ದೆನ ವರ್ಗಾವಣೆ ಮಾಡಿದಿರ ಅಂತ ಅಂತ ಏನು ಮಾಹಿತಿ ಇಲ್ಲ ಮೇಡಮ್.
ಸೊ ಅದ್ರದ್ದು ಬೇಕಲ್ವಾ ಮೇಡಮ್, ವೆಬ್ಸೈಟ್ ಅಲ್ಲೂ ಇಲ್ಲ. ಸೊ ಆಮೇಲೆ ನೀವು ಪಾರದರ್ಶಕವಾಗಿ ನಡೆಸ್ತಾ ಇದೀವಿ ಅಂತ ಹೇಳ್ತಾ ಇದೀರಾ ಮೇಡಮ್.
ಹಾ, ಯಾವ
ಇತ್ತೀಚೆಗೆ ನೀವೇನು ನಡೆಸ್ತಾ ಇದ್ರಲ್ಲ ಚಾಲಕರ ಪರೀಕ್ಷೆನ, ಸೊ ಅದು ರಿಸಲ್ಟ್ ಆನ್ಲೈನ್ ಅಲ್ಲಿ ಬಿಡ್ತಾ ಇಲ್ಲ. ನೀವು ಇತ್ತೀಚೆಗೆ ಬಿಡ್ತಾ ಇದ್ದೀರಾ ಇಪ್ಪತ್ತನೇ ತಾರೀಕಿಂದ.
ಇಪ್ಪತ್ತಾರು ಅದಕ್ಕಿಂತ ಮುಂಚಿತವಾಗಿ ಇಲ್ಲ madam.
ನಾನು ನಿಮ್ ಗಮನಕ್ಕೆ ತರ್ತೀನಿ ಏನಾಯ್ತಾ. ಹೌದು, K S R T C
ಇಲ್ಲ, ಬಿಟ್ಟಿಲ್ಲ ಮೇಡಮ್.
ಅವತ್ತೇ ಅಪ್ಡೇಟ್ ಮಾಡ್ತಾರ,
ವೆಬ್ಸೈಟ್ ಅಲ್ಲಿ ಹಾಕ್ರಿ ಅಂತಾರೆ. ಅವತ್ತಿನ candidate pass fail ಆಗಿದಾರ
K S R T C ನವರು ಬಿಟ್ಟು, ಹೌದು
ಮಾರ್ಕ್ಸ್ ಮಾಡಿಸ್
ಅದು ಮಾರ್ಕ್ಸ್. ಹಾ, ಮಾರ್ಕ್ಸ್ ಮೇಡಮ್, ಪಾಸ್ ಫೇಲ್ ಎಷ್ಟು ಮಾರ್ಕ್ಸ್ ತಗೊಂಡಿದ್ದಾರೆ
ಮಾಡಿಸ್ಬೇಕಂತ
ಹೌದು
ಮಾಡಿ ಕೊಟ್ಟಿದ್ದೀನಿ ಮೇಡಮ್.
ಮಾಡಿಸ್ತೀನಿ.
ಇಪ್ಪತ್ತನೇ ತಾರೀಕಿಂತ ಮೊದಲಿಂದ
ಮಾಡ್ಸಿಲ್ಲ madam, K S R T C ನವರು ಮಾಡಿದ್ದಾರೆ.
ಮಾಡ್ತೀವಿ. ಹಿಂದೆ ಯಾರು ಮಾಡಿದ್ರೆ ಅವ್ರದ್ದು ಮಾರ್ಕು ಹಾಕ್ಸ್ತೀವಿ, ಆಯ್ತಾ?
ಇಲ್ಲ ಮೇಡಮ್, ಬಂದಿಲ್ಲ ಮೇಡಮ್ ಅದು.
ಇಲ್ಲಿವರೆಗೂ ಹಾಕಿಲ್ಲ ಮೇಡಮ್.
ಹಾಕ್ಸ್ತೀನಿ.
ಅದೇ ಯಾಕಂದ್ರೆ ಕೆ ಎಸ್ ಆರ್ ಟಿ ಸಿನವರು ಮಾಡ್ತಿದ್ದಾರೆ, ಇದೇ K K K R T ಸಿನವರು same procedure ಮಾಡ್ಕೊಂಡ್ ಬಂದಿದ್ದಾರೆ ಎಲ್ಲ ನಿಮ್.
ಈಗ ನಮಗೆ ಇದು ನನಗೆ ಈಗ ಗೊತ್ತಾಯ್ತು, ಮಾಡ್ತೀನಿ. ಈಗ ನಂದು ಹುಮ್ನಾಬಾದ್ ಅಲ್ಲಿ ಯಾವಾಗ ಸ್ಟಾರ್ಟ್ ಆಯ್ತು?
ಡಿಸೆಂಬರ್.
ಡಿಸೆಂಬರ್ ಅಲ್ಲಿ ಸ್ಟಾರ್ಟ್ ಆಯ್ತು.
ಹೌದು.
ಇಲ್ಲಿ ನಮಗೆ ತರ್ಟಿ ಫಸ್ಟ್ ಜನವರಿಯಿಂದ ಸ್ಟಾರ್ಟ್ ಆಯ್ತು.
ಹಾ, ಫೆಬ್ರವರಿ ಸ್ಟಾರ್ಟ್.
ಫಸ್ಟ್ ಡೇ ಒನ್ ಇಂದ ಯಾರು ಎಷ್ಟು ಮಾರ್ಕ್ ತಗೊಂಡಿದ್ದಾರೆ ಎಲ್ಲಾನು ಹಾಕ್ಸ್ತೀನಿ.
ಹಾ ಮೇಡಮ್, ಅದು ಬೇಕು. ಆಮೇಲೆ ಅದೇ ನೀವು ಪಾರದರ್ಶಕ ಅಂತಿದ್ರಲ್ಲ, ಸೊ ಪಾರದರ್ಶಕ ಎಲ್ಲ ಆಗ್ತಿದೆ ಅಂತ ಹಂಗಾರೆ ಹಿಂದೆ ನಡ್ ಅಲ್ಲ ಹಿಂದೆ ನಡೆದಿರುವಂತದ್ದು ರಿಸಲ್ಟ್
ಯಾಕಂದ್ರೆ ನಮ್ಮ ಹತ್ರ ಮಾರ್ಕ್ಸ್ ಇದೆ, ಯಾಕಂದ್ರೆ ಎಲ್ಲಾನು ಕಂಪ್ಯೂಟರ್ ಅಟೆಂಡ್ ಮಾಡಿದೀರ ನೋಡ್ತಿದ್ದೀರಾ? ಇಲ್ಲ, ತೋರಿಸ್ತೀನಿ,
ನಮಗ್ ರಿಸಲ್ಟ್ ಏನಾಯ್ತು
ಕೊಡ್ತೀನಿ,
ಏನಾಯ್ತು ಅದೇ ಕೊಡಿ ಅಂತ.
ಮೇಡಮ್?
ಕೊಡ್ತೀನಿ, ಕೊಡ್ತೀನಿ. ನಾವ್ ಕೊಡಲ್ಲ ಅಂತ ಏನಿಲ್ಲ, ಕೊಡ್ತೀವಿ.
ವೆಬ್ಸೈಟ್ ಅಲ್ಲೂ ಬಿಡ್ತಾ ಇಲ್ಲ ನೀವು, ಸೊ ವೆಬ್ಸೈಟ್ ಅಲ್ಲೂ ಬಿಡ್ತಾ ಇಲ್ಲ.
ಇವತ್ ಈಗೇನ್ ಇಪ್ಪತ್ತನೇ ತಾರೀಕಿಂದ ಕೊಡ್ತಿದ್ದೀರಾ?
ಹಾ, ಕೊಟ್ಟಿದ್ದೀವಿ ಮೇಡಮ್, ಮೊನ್ನೆ ಇಪ್ಪತ್ತನೇ ತಾರೀಕಿಂದ ಕೊಟ್ಟಿದ್ದೀನಿ.
ಹೌದು.
ಇಪ್ಪತ್ತು ತಾರೀಕಿಂದ
ಕೊಟ್ಟಿದ್ದೀರಾ?
ಇಪ್ಪತ್
ಇಪ್ಪತ್ತು ತಾರೀಕಿಂದ ನಮ್ದು ಏನ್ ಡೇ ಒನ್ ಇಂದ ಆಗಿದೆ ಅದು ಫುಲ್.
ಬ್ಯಾಕ್ ಸೈಡ್ ಇರೋದನ್ನ ಯಾವುದು ಇಲ್ಲ. ಆಮೇಲೆ ನಮ್ಗೆ ಈ ತರ ಕ್ಯಾಟಗರಿ ವೈಸ್ ಬೇಕು ಮೇಡಮ್, ನೀವು ಎಷ್ಟು ತಗೋತಾ ಇದಾರ ಅಂತ.
ಇದು ನಮ್ಮ ಹತ್ರ ಇಲ್ವಲ್ಲ, ಕೊಡಿಸ್ತೀವಿ,
ಅಲ್ಲ, ತೌಸಂಡ್ ನೀವು ವೆಬ್ಸೈಟ್ ಅಲ್ಲಿ ಹಾಕಿ ದಯವಿಟ್ಟು ಯಾವ ಕ್ಯಾಟಗರಿ.
ಎರಡೂ ಮಾಡ್ತೀನಿ.
ಹಾ,
ಆಗ್- ಆಗ್ತದಾ?
ಮೇಡಮ್ ಎರಡ್ ಸಾವಿರ ಎಂಟ್ನೂರ
ನಡೀತದ?
ಮತ್ತೆ ಹೆಚ್ಚುವರಿ ಹುದ್ದೆ.
ಅದು ನನ್ ಕೈಯಲ್ಲಿಲ್ಲ, ಅದು ನಾನು ಗೌರ್ಮೆಂಟ್ ಗೆ ತಿಳಿಸ್ತೇನೆ. ನಮ್ದು ಏನು ಕ್ಯಾಟಗರೈಸೇಷನ್ ತರ ಮಾ- ಹಾಕ್ಬೇಕು ಅದನ್ನು ಹಾಕ್ಸ್ತೀನಿ.
ಓಕೆ,
ಕೊಡ್ತೀನಿ.
ಆಯ್ತು ಮೇಡಮ್, ಇದು ಎರಡ್ ಸಾವಿರದ ಎಂಟುನೂರ
ಅದು ಇದು ಈಗ ಹೇಗೆ ರಿವೈಸ್ ಆಯ್ತು, K S R T C revise ಮಾಡಿದಾರಲ್ಲ, ನೀವು ನೋಡಿದೀರಿ
Tumakuru
ಹೌದು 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 ಮೇಡಮ್, ಹೌದು ಮೇಡಮ್.
ಅಲ್ವಾ? ಅದೇ ತರನೇ ನಮ್ದು ರಿವೈಸ್ ಆಯ್ತು. ಸೊ ಅದು ಸರ್ಕಾರ ಸುತ್ತೋಲೆ ಪ್ರಕಾರನೇ ಮಾಡಿದ್ವಿ. ಇದು ಮತ್ತೆ ಇದು ಪರಿಗಣಿಸಿ ಅಂದ್ರೆ ನನ್ ನನ್ ಕೈಯಲ್ಲಿಲ್ಲ, ನಾನು ಸರ್ಕಾರ
ಓಕೆ, ಸೊ ದಯವಿಟ್ಟು ಸರ್ಕಾರ ಗಮನಕ್ಕೆ ತಗೊಂಬನ್ನಿ ಮೇಡಮ್.
ಸರ್ ತರ್ಬೇಕು ಮೇಡಮ್.
ತರಿಸ್ತೀನಿ.
ಸೊ ನಾವು ಕೂಡ
ಇದಂತೂ ಇಮಿಡಿಯೇಟ್ ಮಾಡಿಸ್ತೀನಿ.
ಯಾಕಂದ್ರೆ ಎಲ್ಲರೂ ಇಲ್ಲಿ ಬಂದವ್ರದ್ದು ನಮ್ದು ಕೊನೆ ಇದೆ ಇದೆ ಮೇಡಮ್.
ಮೇಡಮ್, ಕೆಲವೊಂದಿಷ್ಟು ಕಾಲ್ ಲೆಟರ್ಗಳು ಓಪನ್ ಆಗ್ತಿಲ್ಲ ಮೇಡಮ್.
ಕಾಲ್ ಲೆಟರ್
ಕಾಲ್ ಲೆಟರ್ಸ್ ಓಪನ್ ಆಗ್ತಾ ಇಲ್ಲ,
ಐದು ವರ್ಷದಿಂದ ಕಾಯ್ಕೊಂಡು ಕೂತಿದ್ದೇವೆ ಮೇಡಮ್.
ಏನಾಯ್ತು?
ಓಪನ್ ಆಗ್ತಾ ಇಲ್ಲ ಮೆಸೇಜ್.
ಹರಿಯಾಣ, ಡೆಲ್ಲಿ ಎಲ್ಲ ಹೋಗಿರ್ತಾರೆ.
ಇಲ್ಲ, ಕೊಡ್ತೀನಿ.
ಒಂದ್ ನಿಮಿಷ ನಾನು ಹೇಳ್ತೀನಿ, ಕಂಪ್ಲೀಟ್ ಮಾಡ್ತೀನಿ ನೋಡಿ. ಸೊ ಏನಾಗಿದೆ ಅಂದ್ರೆ ಒಬ್ಬ ಅಭ್ಯರ್ಥಿದು ಅವನಿಗೆ ಇವತ್ತು ಕರೆ ಪತ್ರ ಡೌನ್ಲೋಡ್ ಆಗಿದೆ, ನಾಳೆನೇ ಟ್ರ್ಯಾಕಿಗೆ ಬರಬೇಕು ಅಂತ. ಸೊ ಅವ್ನು ಅಷ್ಟು ದೂರ ಹೋದಾಗ ಹೆಂಗ್ ಬರಕಾಗತ್ತೆ ಮೇಡಮ್? ಸೊ ನಿಮ್ ನೇಮಕಾತಿ ಇಲಾಖೆಗೆ ಫೋನ್ ಮಾಡಿದಾಗ ಏನಂತ ಹೇಳ್ತಾರೆ,
ಇಲ್ಲ, ಆಕ್ಚುಲಿ ಸೆವೆನ್ ಡೇಸ್ ಪೀರಿಯಡ್ ಕೊಡ್ತಾ ಇದೀವಲ್ಲ, ಮೆಸೇಜ್ ಕಳಿಸ್ತಾ ಇದೀವಲ್ಲ.
ಆ ತರ ಆಗಿಲ್ಲ ಸರ್. ಕೆಲವೊಬ್ರು ನಾಳೆನೇ
ಬಂದ್ ಬರ್ತಾ ಇಲ್ಲ, ಪ್ರಾಪರ್ ಆಗಿ ಬರ್ತಾ ಇಲ್ಲ ಮೇಡಮ್, ಪ್ರಾಪರ್ ಆಗಿ ಬರ್ತಾ ಇಲ್ಲ.
ಸಿ ವೆಬ್ಸೈಟ್, ಒಂದ್ ನಿಮಿಷ ಒಂದ್ ನಿಮಿಷ, ವೆಬ್ಸೈಟ್ ಅಲ್ಲಿ ಹಾಕಕ್ ಹೇಳಿದೀವಿ, ವೆಬ್ಸೈಟ್ ಹಾಕಕ್ ಹೇಳಿದೀವಿ, ಎಸ್ ಎಂ ಎಸ್ ಬರಕ್ ಹೇಳಿದೀವಿ, ಎಲ್ಲಾ ವ್ಯವಸ್ಥೆ ಮಾಡಿದ್ವಿ.
ಹ್ಮ್
ಒಂದು ವೇಳೆ ಅವತ್ತು ದಿನ ಬರ್ಲಿಕ್ ಆಗಿಲ್ಲ ಅಂದ್ರೂ ಮತ್ತೆ ನಾವು ಒಂದು ಅವಕಾಶ ಕೊಡ್ತಾ ಇದ್ವಿ. ಅದು ಸುಮಾರು ಎಷ್ಟು ಜನಕ್ಕೆ, ಅದು ಹದಿನೈದು ದಿವಸ ಅಂತ ಈಗ ಪ್ಲಾನ್ ಮಾಡ್ಕೊಂಡಿದ್ವಿ. ಎಷ್ಟು ಜನ ಬಂದ್ರು ಎಷ್ಟ್ ಎಲ್ಲಾ ಜನಕ್ಕೂ ಮುಗಿಸೇ ನಾನು ಕ್ಲೋಸ್ ಮಾಡ್ತೀನಿ. ಲಾಸ್ಟ್ ಡೇ ನನ್ ರೆಕ್ರೂಟ್ಮೆಂಟ್ ಅನ್ನೋದು ಎಲ್ಲಾರ್ದು ಮುಗ್ದಿದೆ ಅನ್ನೋ ತರನೇ ಇರ್ತದೆ. ಅದಾದ್ ಬರ್ಬೇಕು ನನಗೆ ಬೇಸಿಕಲಿ ಬಂದು ಎಲ್ಲಾರ್ಗು ಟೆಸ್ಟ್ ಮಾಡಿ ನಾವು ಕ್ಲೋಸ್ ಮಾಡ್ತೀವಿ.
ಓಕೆ, ಹೌದು
ಓಕೆ, ಪೇಪರ್ ನೋಟಿಫಿಕೇಶನ್ ಮಾಡಿಸ್ತೀವಿ.
ಪೇಪರ್ ನೋಟಿಫಿಕೇಶನ್ ಕೊಡ್ತೀವಿ ಮೇಡಮ್, ಅದು ಮತ್ತೆ ಕೊಡ್ತೀವಿ.
ಹೌದು, ಪೇಪರ್ ನೋಟಿಫಿಕೇಶನ್ ಮಾಡ್ತೀರಾ, ಬಟ್ ಏನಂದ್ರೆ ಅಭ್ಯರ್ಥಿಗಳೇ ಸರ್.
ಈಗ ಯಾರ್ಯಾರು ಬಂದಿಲ್ಲ ಅವ್ರಿಗೊಂದ್ಸಾರಿ ನಾವು ಮತ್ತೆ ಕಳಿಸ್ತೀವಿ.
ಹೌದು,
ಏನು ತೊಂದ್ರೆ ಮಾಡ್ಕೊಳ್ಬೇಡ, ನಮ್ದು ಮುಗಿದ ನಂತರ ನಿಮ್ಗೊಂದು ಅವಕಾಶ ಕೊಡ್ತೀವಿ ಅಂತ ಒಂದ್ ಕಳಿಸ್ತೀನಿ.
ಓಕೆ
ಆಮೇಲೆ ನೀವು ತಿಳಿಸಿರಿ ಯಾರೇ ಮೇಡಮ್ ನಾನು ಅವತ್ತು ಬಂದ್
ಅದೇ ಮಾತಾಡಂತವ್ರಿ.
ನಾನು ಅವತ್ತು ಬಂದಿಲ್ಲ, ನನಗ್ ಸಿಕ್ಕಿಲ್ಲ ಅನ್ನೋದಕ್ಕೆ ಇನ್ನೊಂದಕ್ಕೂ ಲಾಸ್ಟ್ ಅವಕಾಶ ಕೊಡ್ತೀವಿ. ಯಾರಿಗೂ ಬಿಟ್ಟು ಮಾಡಿದೀವಿ ಅನ್ನೋ ತರ ಇಲ್ಲ, ಎಲ್ಲಾರು ಮುಗಿಸೇ ನಾನು ರೆಕ್ರೂಟ್ಮೆಂಟ್ ಅನ್ನು ಕ್ಲೋಸ್ ಮಾಡ್ತೀನಿ.
ಓಕೆ ಮೇಡಮ್. ಆಮೇಲೆ ನಿಮ್ಮ ನೇಮಕಾತಿ ಇಲಾಖೆ ಇದೆಯಲ್ಲ ಮೇಡಮ್, ನೀವು ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ದೀರಲ್ಲ, ಏನಾದ್ರು ನಾವು ಫೋನ್ ಮಾಡಿದಾಗ ದಯವಿಟ್ಟು ಒಂಚೂರು ಮಾಹಿತಿ ಕೊಡಕ್ ಹೇಳಿ ಮೇಡಮ್.
ಖಂಡಿತ ಕೊಡ್ಲೇಬೇಕು.
ಕೊಡ್ತಾ ಇಲ್ಲ ಮೇಡಮ್, ಕೊಡ್ತಾ ಕೊಡ್ತಾ ಇಲ್ಲ ಮೇಡಮ್, ಕೊಡ್ತಾ ಇಲ್ಲ ಮೇಡಮ್.
ನನಗೇನೆ ಫೋನ್ ಫೋನ್ ಮಾಡ್ತಾರಲ್ಲ, ನೆನ್ನೆಲ್ಲ ನಾವು ನಲ್ವತ್ ಮಾರ್ಕ್ ತಗೊಂಡಿವಿ ಮೇಡಮ್, ಬನ್ನಿ ಲೆಟರ್ ಕೊಡ್ತೀವಿ.
ನಿಮ್ಗೆ ಯಾಕೆ ಬೇಕು ಇದೆಲ್ಲ ಅಂತ ಕೇಳ್ತಾರೆ ಮೇಡಮ್.
ಯಾಕೆ ಹೆಂಗ ಕೊಡಕ್ ಬರಲ್ಲ?
ನಾವು ನಾವು ನಂಬರ್ ಕೊಡ್ತೀವಿ ಮೇಡಮ್. ಎಷ್ಟೋ ಜನ ಫೋನ್ ಮಾಡಿ, ನಾವು ಎಷ್ಟೋ ಜನ ಅಭ್ಯರ್ಥಿಗಳು ಫೋನ್ ಮಾಡಿದ್ದಾರೆ, ನಿನ್ಗೆ ಯಾಕೆ ಬೇಕದೆಲ್ಲ ಅಂತ ಈ ತರ ರ್ಯಾಶ್ ಆಗಿ ಮಾತಾಡ್ತಿದ್ದಾರೆ.
ಹಾ, ಏನ್ ಇನ್ಫಾರ್ಮೇಶನ್
ಅದೇ ಇವಾಗ ಕರೆ ಪತ್ರ ಡೌನ್ಲೋಡ್ ಆಗಿಲ್ಲ, ಇಲ್ಲೇ ಯಾರೋ ಒಬ್ರು ಇದ್ದಾರೆ, ನಲವತ್ತೊಂಬತ್ತು ಅವ್ರ ಅಪ್ಲಿಕೇಶನ್.
ಕರೆ ಪತ್ರ ಗಿರೆ ಪತ್ರ ಯಾರು ಏನಂದಿಲ್ಲ. ಇಲ್ಲಿ ಇವನ್ ಕರೆ ಪತ್ರ ಇಲ್ಲಿ ಬಂದವರಿಗೆ ಸಹಿತನು ನಾವು ಅದು ಯಾಕೆ ಓಪನ್ ಆಗಿಲ್ಲ ಅಂತ ಹೇಳಿ ನೋಡಿ ಮಾಡ್ಕೊಟ್ಟಿದ್ವಿ.
ಸಿ ಏನಾದ್ರೂ ನಿಮ್ಗೆ ತೊಂದ್ರೆ ಇದ್ರೆ ಬಂದ್ ಫೋನ್ ಮಾಡಿ ಕೇಳಿ, ಇಲ್ಲ ನಮ್ಮ ನಮ್ಮ ಇದಕ್ಕೇನೆ ಬನ್ನಿ ಆಯ್ತಾ.
ಪ್ರಾಪರ್ ಮಾಹಿತಿ ಕೊಡಕ್ ಹೇಳಿ ಮೇಡಮ್ ದಯವಿಟ್ಟು. ಹೌದು,
ನಮ್ ನಾನಂತೂ ಇಲ್ಲೇನೆ ಇರ್ತೀನಿ.
ನನ್ನ ನಂಬರ್ ತಗೊಂಡ್ಬಿಡ್ರಿ.
ಹೌದಾ? ನಿಮ್ ನಂಬರ್ ಕೊಡಿ ಸರ್.
ಸುಮಾರು ಜನ ನಾವು ಬಂದು ಕೆಲವ್ರು ಬರ್ಲಕ್ ತೊಂದ್ರೆ ಆಯ್ತು ಮೇಡಮ್, ಹಿಂಗಾಯ್ತು ಹಂಗಾಯ್ತು ಎಲ್ಲ ಕೇಳಿ ನಾವೇ ಎಲ್ಲಾನು ರಿಸಾಲ್ವ್ ಮಾಡ್ತಿದ್ವಿ.
ಓಕೆ
ಸೊ ಯಾವ್ದು ಸಮಸ್ಯೆ ಆಗ್ಬಾರ್ದಲ್ಲ, ಇಷ್ಟೆಲ್ಲ ವ್ಯವಸ್ಥೆ ಮಾಡಿ ಸೆನ್ಸಾರ್ ಇಟ್ಕೊಂಡ್ ಕ್ಯಾಮ್ರಾ ಇಟ್ಕೊಂಡೆಲ್ಲ ಮಾಡಿದೀವಲ್ವಾ.
ಓಕೆ
ಇಷ್ಟೊಂದು ಸ್ಟ್ರೀಮ್ ಲೈನ್ ಮಾಡಿ ಕಂಪ್ಲೀಟ್ ಯಾವ್ದು ಇಂಟರ್ವೆನ್ಷನ್ ಇಲ್ಲದೆ ಮಾಡಿ ಯಾವ್ ಯಾವ ಕಂಪ್ಲೇಂಟ್ಸ್ ಇರಬಾರದು ಅನ್ನೋದು, ಯಾರಿಗೂ ತೊಂದ್ರೆ ಮಾಡಿಸ್ಲೇ ಮಾಡಬಾರದು ಅಂತಾನೆ ನಮ್ದು ಉದ್ದೇಶ.
ನೈಟ್ ನೈಟ್ ನಡೀತಲ್ರಿ, ಅದು ಯಾಕೆ ಹೇಳ್ರಿ? ಮೇಡಮ್, ಎಲ್ಲ ಮುಗಿದ್ ಲಾಸ್ಟ್ ಸ್ವಲ್ಪ ಹೆಚ್ಚುವರಿ ಸಂಬಂಧ ಸ್ವಲ್ಪ ಸರ್ಕಾರ ಜೊತೆ ನೀವು ಮಾತಾಡ್ಬೇಕು.
ಅದು ಅದು ನಾನು
ಅದ ಫೈನಲ್
ದಯವಿ
ಸರ್ಕಾರ ಗಮನಕ್ಕೆ
ರಿಕ್ವೆಸ್ಟ್ ರೀ.
ಯಾಕಂದ್ರೆ ಮೇಡಮ್, ಯಾಕಂದ್ರೆ ಸುಮಾರ್ ಒಂದ್ ನಿಮಿಷ, ಸುಮಾರು ಜನ ಏನಾಗಿದೆ ಅಂದ್ರೆ ಅಭ್ಯರ್ಥಿಗಳು ಏಜ್ ಮುಗಿತಾ ಇದೆ.
ಹೆಚ್ಚುವರಿ ತಗೊಳ್ಳಿಕ್ಕೆ ಅಂದ್ರೆ ಪರವಾಗಿಲ್ಲ ಮೇಡಮ್. ಇವಾಗ ಎರಡ್ ಸಾವಿರದ ಎಂಟುನೂರ ಹದಿನಾಲ್ಕು.
ಸೊ ನಾವು ಐದು ವರ್ಷದಿಂದ ಕಾಯ್ತಾ ಇದೀವಿ. ಒಂದ್ ನಿಮಿಷ, ಐದು ವರ್ಷದಿಂದ ಕಾಯ್ತಾ ಇದೀವಿ. ಸುಮಾರು ಜನ ಅಷ್ಟು ವರ್ಷದಿಂದ ಅಪ್ಲಿಕೇಶನ್ ಹಾಕಿ ಎರಡ್ ಸಾವಿರದ ಎಂಟುನೂರು ಹದಿನಾಲ್ಕು ಪೋಸ್ಟ್ ಇದಾವೆ ಅಂತಾನೆ ನಾವು ಇಷ್ಟು ದಿನ ಅನ್ಕೊಂಡಿದ್ದು. ಬಟ್ ಇತ್ತೀಚೆಗೆ ಗೊತ್ತಾಗಿದ್ದು ಬರೀ ಸಾವಿರ ಪೋಸ್ಟ್ ಅಂತ. ದಯವಿಟ್ಟು, ಯಾಕಂದ್ರೆ ಅಭ್ಯರ್ಥಿಗಳು ಲಾಸ್ಟ್ ಕೊನೆಯ ಅವಕಾಶ ಆಗಿದೆ ಈ ಕೋವಿಡ್ ಬಂದಾಗಿಂದ. ಸೊ ಸುಮಾರು ಜನ ಅಭ್ಯರ್ಥಿಗಳು ಕೆಲಸ ಕೂಡ ಕಳ್ಕೊಂಡ್ಬಿಟ್ಟಿದ್ದಾರೆ. ದಯವಿಟ್ಟು ಮೇಡಮ್, ನೀವು ಸರ್ಕಾರದ ಗಮನಕ್ಕೆ ತಗೊಂಬನ್ನಿ, ಗಮನಕ್ಕೆ ತಗೊಂಬನ್ನಿ.
ಅದನ್ನು ಗಮನಕ್ಕೆ ತರಿಸ್ತೀವಿ. ಇದೆರಡು ಇಮಿಡಿಯೇಟ್ ಮಾಡ್ತೀವಿ.
ಹಾ ಮೇಡಮ್,
ಓಕೆ, ಬಟ್ ಯಾವ್ದು ನಮಗೆ ಅವಕಾಶ ಕೊಟ್ಟಿಲ್ಲ, ನಮ್ ಬಿಟ್ಟಿಲ್ಲ ಅನ್ನೋ ಸಮಸ್ಯೆ ಮಾತ್ರ ಇಲ್ಲ.
ಓಕೆ,
ಎಲ್ಲಿ ನಿಮ್ಗೆ ಆ ಫಿಫ್ಟೀನ್ ಡೇಸ್ ಮುಗಿದ ನಂತರ, ಲಾಸ್ಟ್ ಡೇಟ್ ಮುಗಿದ ನಂತರ ನೀವು ಹುಮ್ನಾಬಾದಿಗೆ ಮಾಡ್ತೀರಾ, ಇಲ್ಲಿ ಮಾಡ್ತೀರಾ, ಎಲ್ಲಿ ನೀವು ಕೇಳ್ತೀರೋ ಅಲ್ಲೂ ಮಾಡಿಸ್ಕೊಡ್ತೀವಿ.
ಸರಿ ಮೇಡಮ್.
ಯಾರಿಗೆ ಎಲ್ಲಿ ಹತ್ರ ಆಗುತ್ತೋ ಬನ್ನಿ.
ಬಿಟ್ಟಿರೋ ಹುದ್ದೆಗಿನ ಜಾಸ್ತಿನೇ ತಗೊಂಡಿದ್ದಾರೆ,
ಏಜ್ ಎಲ್ಲ ಮುಗಿದವರೇ ಬಂದಿದ್ದಾರೆ ಮೇಡಮ್.
ಬಟ್ ಕಮ್ಮಿ ಮಾಡಿರೋದು ಇದೇ time madam.
Thirty nine forty age ಇರೋದು ನಮ್ದು.
ಆಯ್ತು, thank you.
ಸರಿ ಮೇಡಮ್, ದಯಮಾಡಿ.
ಈಗ ನಾವು ಎಂ ಡಿ ಅವರಿಗೆ ಮನವಿ ಕೊಟ್ಟಿದೀವಿ. ಏನು ಅವರು ಕಾಲ್ಫಾರ್ಮ್ ಮಾಡಿದ್ರು ಎರಡ್ ಸಾವಿರದ ಎಂಟುನೂರ ಹದಿನಾಲ್ಕು ಹುದ್ದೆಗಳು ವಾಪಸ್ಸು ನೀವು ಅಷ್ಟಕ್ಕೂ ಭರ್ತಿ ಮಾಡ್ಕೋಬೇಕು ಅಂತ ಮನವಿ ಕೊಟ್ಟಿದೀವಿ, ಓಕೆನಾ? ಸೊ ಮತ್ತೆ ಇನ್ನೊಂದ್ಸತಿನೂ ಕೂಡ ಮನವಿ ಕೊಡ್ಬೇಕಾಗತ್ತೆ. ಅದಕ್ಕೂ ಸ್ಪಂದಿಸ್ಲಿಲ್ಲ ಅಂತಂದ್ರೆ ನಾವು ರಾಮಲಿಂಗಾರೆಡ್ಡಿ ಯಾರು ಸಾರಿಗೆ ಸಚಿವರು ಇರ್ತಾರಲ್ಲ, ಸೊ ಸಾರಿಗೆ ಸಚಿವರಿಗೆ ಮತ್ತೆ ನಾವು ಅಲ್ಲಿ ಬೆಂಗಳೂರಿಗೆ ಹೋಗಿ ಕೂಡ ಮನವಿ ಕೊಡ್ಬೇಕಾಗತ್ತೆ. ಏ ಬಿದ್ದಿರಿ, ಓಕೆನಾ? ಸೊ ನೆಕ್ಸ್ಟ್ ರಾಮಲಿಂಗಾರೆಡ್ಡಿ ಅವ್ರ ಕಡೆಯಿಂದನೂ ಏನು ಸ್ಪಂದನೆ ಬರ್ಲಿಲ್ಲ ಅಂತಂದ್ರೆ ನೆಕ್ಸ್ಟ್ ನಾವು ಆ, ಮಾನ್ಯ ಮುಖ್ಯಮಂತ್ರಿಗಳಾಗಿರುವಂತ ಸಿದ್ದರಾಮಯ್ಯ ಅವ್ರಿಗೂ ಕೂಡ ನಾವು ಮನವಿ ಪತ್ರನ ಕೊಡ್ಬೇಕಾಗತ್ತೆ, ಓಕೆನಾ? ಸೊ ಇಷ್ಟು ಮನವಿ ಪತ್ರ ಕೊಟ್ರ ಮೇಲೂ ಕೂಡ ನಮ್ಗೇನಾದ್ರೂ ಸ್ಪಂದನೆ ಕರೆಕ್ಟಾಗಿ ಸಿಗ್ಲಿಲ್ಲ, ಹುದ್ದೆಗಳ ಸಂಖ್ಯೆ ಜಾಸ್ತಿ ಆಗ್ಲಿಲ್ಲ ಅಂತಂದ್ರೆ ಸೊ ನಮ್ದು ನೆಕ್ಸ್ಟ್ ಹೋರಾಟನೇ ಉಗ್ರ ಹೋರಾಟ ಆಗಿರುತ್ತೆ, ಓಕೆನಾ? ಅದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಚಾಲಕರು ಎಲ್ಲಾರು, ನಮ್ಮ ಅಭ್ಯರ್ಥಿಗಳು ಎಲ್ಲಾರು ಕೂಡ ಕೈ ಜೋಡಿಸ್ಬೇಕಾಗತ್ತೆ. ಸೊ ನೆಕ್ಸ್ಟ್ ನಾವೇನ್ ಇಡುವಂತ ಸ್ಟೇಜ್ಗಳಿರುತ್ತಲ್ಲ, ತುಂಬಾ ದೊಡ್ಡ ದೊಡ್ಡ ಸ್ಟೇಜ್ ಸ್ಟೇಜ್ಗಳಾಗಿರುತ್ತೆ. ಹಾಗಾಗಿ ಅಭ್ಯರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಸೇರ್ಕೊಂಡಾಗ ಮಾತ್ರ ಈ ಒಂದು ಹುದ್ದೆಗಳನ್ನ ನಾವು ಮರಳಿ ಪಡೆಯೋಕೆ ಸಾಧ್ಯ ಆಗುತ್ತೆ. ಸೊ ಹಾಗಾಗಿ ಮುಂದಿನ ದಿನಗಳಲ್ಲಿ ನಾವು ಏನೇ ನಿರ್ಣಯ ತಗೊಂಡ್ರು ಕೂಡ ಇವತ್ತು ಯಾವ ತರ ಜನ ಸೇರಿದ್ದೀರಾ, ಮುಂದಿನ ದಿನಗಳಲ್ಲಿ ಇದಕ್ಕಿಂತ ಹೆಚ್ಚಿಗೆ ಒಂದು ಜನನ ಸೇರ್ಬೇಕಾಗತ್ತೆ. ಅವಾಗ ಮಾತ್ರ ನಮ್ಗೆ ಎಲ್ಲದರಲ್ಲೂ ಒಂದು ಸಕ್ಸಸ್ ಸಿಗಕ್ ಸಾಧ್ಯ. ಸೊ ಇದೇ ತರ ಬೆಂಬಲ ಕೊನೆಯವರೆಗೂ ಇರ್ಬೇಕು ನಿಮ್ದು, ಓಕೆನಾ? ಹಾ, thank you. Okay.